ನಂಗ jenu kuruba ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಗಿರಿಜನರ ಬದುಕು ಬವಣೆ,
ಆದಿವಾಸಿಗಳ ಸಂಸ್ಕೃತಿ, ಆಚಾರ ವಿಚಾರಗಳ ಪ್ರತಿಬಿಂಬ,
ಸಂಪ್ರದಾಯ, ಅಂದಿನ ಕಾಲಕ್ಕೂ ಬದಲಾವಣೆಯಾಗುತ್ತಿರುವ ಕಾಡು ಮಕ್ಕಳ
ಇಂದಿನ ಕಾಲಕ್ಕೂ ಸಂಸ್ಕೃತಿಯ ಪ್ರಗತಿಯ ಮುನ್ನೋಟವೇ.
ನಂಗಕಾಡು ನಂಗಜನ.
ನಂಗ ಗಾಸುಕಿಯ ಕುರುಬಾರು ದೂರಿ ದೂರಿ,
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ನಂಗ ಕಡವೆ ಜೊತೆ ಕಾಡಾಟ ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು ತೊಂಬತ್ತು ಚಿಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಗಿರಿಜನರ ಸಂಸ್ಕೃತಿ ಸಂಪ್ರದಾಯ, ಅವರ ಆಚಾರ ವಿಚಾರ ಹಾಗೂ ಅವರ ಅಭಿವೃದ್ಧಿಯ ಚಿಂತನೆಗಳನ್ನೊಳಗೊಂಡ ನಂಗಕಾಡು ನಂಗಜನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ H D Kote ತಾಲೂಕಿನ ಎನ್ಬೇಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೆಂಪನಹಾಡಿಯಲ್ಲಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ಪ್ರಸ್ತುತ ಈ ಕೆಂಪನಹಾಡಿಯ ಸ್ಥಿತಿಗತಿ, ಇಲ್ಲಿನ ಗಿರಿಜನರ ಕುರಿತಾಗಿರ್ಬೋದು, ಅಂದಿನ ಕಾಲಕ್ಕೂ ಇಂದಿನ ಕಾಲಕ್ಕೂ ಇವರ ಜೀವನ ಶೈಲಿಯಲ್ಲಿ ಆಗಿರುವಂಥ ಬದಲಾವಣೆ, ಇಲ್ಲಿನ ಗಿರಿಜನರು ಇಲ್ಲಿಗೆ ಪುನರ್ವಸತಿ ಆಗೋಕ್ಕೂ ಮುಂಚೆ ಯಾವ ಅರಣ್ಯ ವ್ಯಾಪ್ತಿನಲ್ಲಿ ಯಾವ ರೀತಿಯಾದ ಜೀವನವನ್ನು ನಡೆಸ್ತಾ ಇದ್ರು, ಇಲ್ಲಿಗೆ ಪುನರ್ವಸತಿ ಆದಂಥ ಸಂದರ್ಭದಲ್ಲಿ ಇಲ್ಲಿ ಯಾವ ರೀತಿಯಾದ ಜೀವನವನ್ನು ಕಟ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ, ಪ್ರಸ್ತುತ ಇವರ ಜೀವನ ಶೈಲಿ ಹೇಗಿದೆ, ಇನ್ನು ಏನೆಲ್ಲ ಸೌಲಭ್ಯಗಳಿಂದ ಹಕ್ಕುಗಳಿಂದ ಇವರು ವಂಚಿತರಾಗಿದ್ದಾರೆ, ಪ್ರಸ್ತುತ ಹಾಡಿಯ ಸ್ಥಿತಿಗತಿ ಹೇಗಿದೆ, ಒಟ್ಟಾರೆಯಾಗಿ ಈ ಕೆಂಪನಹಾಡಿಯ ಗಿರಿಜನರ ಅಭಿವೃದ್ಧಿಯ ಕುರಿತು ಒಂದಷ್ಟು ವಿಚಾರಗಳೊಂದಿಗೆ ತಮ್ಮ ಅನುಭವವನ್ನು ಹಂಚಿಕೊಳ್ಳಿಕ್ಕೆ ಈ ದಿನದ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಕೆಂಪನಹಾಡಿಯ ಹಾಡಿ ಅರಣ್ಯಕ್ಕೂ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀಯುತ ಕಾಳ ಅವರು, ಮತ್ತೋರ್ವರು ಹಾಡಿಯ ಮುಖಂಡರಾದಂಥ ಶ್ರೀಯುತ ಮಾರ ಅವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಒಂದಿಷ್ಟು ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ಕಾಳವರ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ಆಯ್ತು.
ಹಾಗೇನೆ ಮಾರವರೇ, ತಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಆ ಮೊದಲಿಗೆ ಕಾಳವರೇ, ತಾವು ಎಷ್ಟು ವರ್ಷಗಳಿಂದ ಈ ಕೆಂಪನಾಡಿನಲ್ಲಿ ವಾಸವಾಗಿದ್ದೀರಾ?
ಕೆಮ್ಮೆ ನಾವು ಈಗ ಮೊದಲು ಇದೆಲ್ಲ ಕಾಡಿತ್ತು.
ಹಾ
ಆ ದೊಡ್ಡ ಕಾಡಲ್ಲಿ ಫಾರೆಸ್ಟ್ ಒಳಗಿದ್ದು, ಪುನಃ ಇದು ಕಾಡಿತ್ತು.
ಹಾ
ಈ ಕಾಡೊಳಗೆ ಬಂದು ನಾವೀಗ ಬಂದು ಒಂದು ಎಪ್ಪತ್ತೈದರಲ್ಲಿನೂ ಇಲ್ಲಿ ಬಂದು ಸೇರಿ ಇದು ಮಾಡೋದು.
ಹಾ ಹಾ ಅಂದ್ರೆ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಬಂದ ನಂತರ ತಮ್ಮನ್ನ ಕಾಡಿಂದ
ಆಗ ಕಾಡಿಂದ ಹೊರಗಡೆ ಫಾರೆಸ್ಟ್ನವ್ರು ಬಿಟ್ರಲ್ಲ, ಅದಕ್ಕೆ ಬಂದು ಇಲ್ಲಿ ಸೇರೋದು,
ಹಾಂ ಹಾಂ
ಹಾ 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 ಅಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಇಲ್ಲಿ ಜೀವನ ಮಾಡ್ತಾ ಇದ್ದೀರಾ.
ಜೀವನ ಮಾಡೋದು.
ಹ್ಮ್ ಹ್ಮ್ ಇಲ್ಲಿ ಬಂದು ಇಲ್ಲಿ ಪುನರ್ವಸತಿ ಆಗೋಕ್ಕೂ ಮುಂಚೆ ಯಾವ ಅರಣ್ಯ ವ್ಯಾಪ್ತಿನಲ್ಲಿ ಜೀವನ ನಡೆಸ್ತಾ ಇದ್ರಿ?
ನಮ್ಮ ಈ ಫಾರೆಸ್ಟ್ನಲ್ಲೇ ಇದ್ದು ಗು ಗುಂಡ್ರೆ, ಬಾಣೂರು,
ಹಾ, ಗುಂಡ್ರೆ.
ಬಾಣೂರು,
ಹಾ
ಇದರಲ್ಲಿ
ಚೌಡಳ್ಳಿ
ಹಾ
ಶೌಡಳ್ಳಿ ಈ ಭಾಗದಲ್ಲಿ ನಾವು ಕಾಡಿನೊಳಗೆ ಜೀವನ ಮಾಡ್ತಾಯಿದ್ವಿ.
ಹ್ಮ್ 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 ಅಲ್ಲೆಲ್ಲ ಜೀವನ ಮಾಡಿದ್ದೆಲ್ಲ ನಿಮ್ಗೆ ನೆನಪಿದ್ಯಾ?
ನೆನಪಿದೆ,
ಹಾ ಹಾ
ಅಲ್ಲಿ ಮಾಹಿತಿ ಅಲ್ಲಿದೆಯಲ್ಲ,
ಮಾಹಿತಿ ಇದೆ.
ಹಾ ಹಾ
ನಮ್ಮ ದೇವಸ್ಥಾನಗಳು, ನಾವು ಎಲ್ಲೆಲ್ಲಿ ನಾವು ಹೋಗ ಕೆರೆ ಕೊಳಿಸಿ ನಾವು ನೀರಿಗೆ ಹೋಗಿ ನೀರಿಗೆ ಹೋಗು ನಾವು ಹೋಗ್ತಿದ್ವಲ್ಲ, ಅದೆಲ್ಲ ಎಲ್ಲ ಇದೆಯಲ್ಲ.
ಹಾ ಹ್ಮ್ ಹ್ಮ್ ಹಾ ನಿಮ್ಮ ಜಮ್ಮ ಆಗಿರ್ಬೋದು, ನಿಮ್ಮ ಸ್ಥಳ ಆಗಿರ್ಬೋದು, ಇನ್ನು
ಜಮ್
ಹಾಂ ಹಾಂ
ಇದೆ, ಗುರ್ತುಗಳು ಇನ್ನೂ
ಕುರುಹುಗಳು ಅಲ್ಲೇ ಇದೆ.
ಅಲ್ಲೇ ಇದ್ದಾವೆ,
ಇದೆ,
ಹ್ಮ್ ಹ್ಮ್ ಹ್ಮ್
ರಾಗಿ ಕಲ್ಲುಗಳು ಇದ್ದಾವೆ.
ಇನ್ನೂ ಇದೆ.
ಹಾ
ಕೆರೆ ನಾವು ನೀರು ಕುಡಿದು ಕೆರೆಗಳು ಅಲ್ಲಿ ಇವೆ.
ಹಾಂ
ಹಾ ಹಾ ಹಾ
ಮನೆ ಕಟ್ಟಿರೋ ಜಾಗನೂ ಪಾಯಾಮ ಅದೆಲ್ಲ ಇದೆ ಈಗ.
ಹಾಂ
ಹ್ಮ್ ಹ್ಮ್ ಸಾವಿರದ ಒಂಬೈನೂರ ಎಪ್ಪತ್ತೈದಕ್ಕೂ ಮುಂಚೆ ತಾವು ಏನು ಅರಣ್ಯದಲ್ಲಿ ಜೀವನವನ್ನ ನಡೆಸ್ತಾ ಇದ್ರಿ, ಆ ಜೀವನ ಹೇಗಿತ್ತು ನಿಮ್ಗೆ? ಅಲ್ಲಿನ ಜೀವನ ಎಷ್ಟು ನಿಮ್ಗೆ ಅನುಕೂಲಕರವಾಗಿತ್ತು?
ಆಗ ಒಳ್ಳೆ ಒಳ್ಳೆ
ನಮ್ಗೆ ಆವಾಗ ಗಾಳಿ ವಾತಾವರಣ ಎಲ್ಲ ನಮ್ಗೆ ಚೆನ್ನಾಗಿತ್ತು.
ಹಾ.
ಹ್ಞೂ ಹ್ಞೂ
ಊಟಕ್ಕೆ ಸ್ವಲ್ಪ ಹಿಂಸಾದರೂ
ಹ್ಮ್.
ಹಾಂ
ಗಾಳಿಯ ವಾತಾವರಣ ಎಲ್ಲ ನಮ್ಗೆ ಒಳ್ಳೆ ಶರೀರಕ್ಕೆ ಒಳ್ಳೆ ಆರೋಗ್ಯಕ್ಕೆ. ಆವಾಗ ಕಾಯಿಲೆ ಅಂತ ನಮ್ಮ ಜನ ಜನಕ್ಕೆ ಬಂದ ಕಾಯಿಲೆ ಅಂತ ಇಲ್ಲ,
ಹ್ಮ್.
ರೋಗಗಳೇ ಕಮ್ಮಿ ಆಗ,
ರೋಗಗಳೇ ಇರ್ತಿರ ಕಡಿಮೆ.
ಕಡಿಮೆ.
ಹ್ಞೂ
ಹ್ಮ್ ಹ್ಮ್.
ರೋಗಗಳೇ ಕಮ್ಮಿ ಆಗ.
ಹ್ಮ್.
ಅಂದರೆ ರೋಗಗಳಂದರೆ ನಾವು ತಿಂತಿದ್ದ ಫುಡ್ಡು ಅದು ಒಳ್ಳೆ ಆಹಾರಗಳಿತ್ತು.
ಹ್ಮ್.
ಹ್ಞೂ
ಹಾ ಹಾ. ನೀವು ತಿನ್ನೋ ಆಹಾರನೇ ನಿಮ್ಗೆ ಔಷಧಿ.
ಕಾಡು ಒಳಗಡೆ ಔಷಧಿ
ಔಷಧಿ
ಹ್ಮ್.
ಮೆಡಿಕ್ಸು ಯಾವುದಾಗಲಿ.
ಆವಾಗ ಜಾಸ್ತಿ ಆಸ್ಪತ್ರೆಗೆ ಹೋಗ್ತಿದ್ದಿಲ್ಲ ನಾವು.
ಆಸ್ಪತ್ರೆಗೆ ಹೋಗ್ತಿರ್ಲಿಲ್ಲ.
ಹೌದು,
ಎಲ್ಲ ನಮ್ಮ ತಾತಂದಿರು ಮಗ ನಮ್ಮ ತಂದೆಯವರು ಅವರೆಲ್ಲ
ಹಾಂ
ಹಾ.
ಏನೋ ಸೊಪ್ಪು ತಗೊಬಂದು ಅರ್ಧ ಅಂದ್ರೆ ತಾ ಚೀಟ ಅಂದ್ರೆ ಮೈಕೈ ಜ್ವರಕ್ಕೆ ಅದು
ಹೌದು, ಕರಳೆ,
ಹ್ಮ್.
ಆರೋಗ್ಯ ಇತ್ತು, ಜ್ವರ ಕಡಿಮೆ ಆಗ್ಬಿಡೋದು.
ಹಾಂ ಕರಳೆ ಆಗಲಿ, ಸೊಪ್ಪಾಗಲಿ, ಗೆಣಸಾಗಲಿ, ಅವೆಲ್ಲ ಒಳ್ಳೆ ಫುಡ್ ಅಲ್ವಾ?
ಹ್ಮ್ ಹ್ಮ್. ಹ್ಮ್. ಹ್ಮ್.
ಯಾವ್ದು ಗೊಬ್ಬರವೂ ಇಲ್ಲ ಅದಕ್ಕೆ, ಯಾವ ಔಷಧಿ ಹೊಡೆಯಂಗೂ ಇಲ್ಲ,
ಹ್ಮ್ ಹೌದು.
ಹ್ಞೂ ಸಿಕ್ತು.
ನೈಸರ್ಗಿಕವಾಗಿ ಸಿಗ್ತಾ ಇತ್ತು.
ಸಿಗ್ತಾ ಇತ್ತು.
ಹ್ಮ್.
ಅದು ಒಳ್ಳೆ ಭೂಮಿಲಿ ತಾಕತ್ತಾಗಿ ತಾನಾಗಿ ತಾಕತ್ತಾಗಿ ಬೆಳ್ಕೊಂಡು ಬರ್ತಿದ್ವಲ್ಲ, ಅದರಿಂದ ಯಾವುದೂ ಇಲ್ಲ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಆರೋಗ್ಯನೂ ಚೆನ್ನಾಗಿತ್ತು ಆಗ.
ಹ್ಮ್.
ಮಕ್ಳಿಗೂ ಆಗಲಿ ದೊಡ್ಡವ್ರಿಗಾಗಲಿ ಎಲ್ಲ ಆರೋಗ್ಯ ಎಲ್ಲ ಚೆನ್ನಾಗಿತ್ತು ಆಗ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾವು ಅಲ್ಲಿಂದ ಕಾಡಿನಿಂದ ಇಲ್ಲಿ ಬಂದ್ವಲ್ಲ, ಎಲ್ಲ ಅದು ವಾತಾವರಣ ಚೇಂಜ್ ಆಗಿ ಇಲ್ಲಿ ಬಂದಮೇಲೆ ಏನಾಯ್ತು, ಈಗ ಬರೀ ಮೆಡಿಷನು ಪ್ರತಿಯೊಂದು ನಾವು ಬೆಳ್ಕೊಂಡು ಅದರಲ್ಲಿ ಬರೀ ಗೊಬ್ಬರ ಔಷಧಿ ಅದು ಇದು ಎಲ್ಲ ಹೊಡೆದು ಅದನ್ನೆಲ್ಲ ನಾವೀಗ ಉಪಯೋಗಿಸ್ತಿದ್ದೀವಿ.
ಹಾ. ಹ್ಮ್. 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 ಹ್ಮ್ ಹ್ಮ್.
ಅದರಿಂದ ಸ್ವಲ್ಪ ಆರೋಗ್ಯಕ್ಕೆ ಸ್ವಲ್ಪ ತೊಂದರೆ ಆಗ್ತಾಯಿದೆ.
ಹ್ಮ್. ಹ್ಮ್ ಹ್ಮ್.
ಅದು ಅಲ್ಲದೆ ಆ ಕಾಲದಲ್ಲಿ ಏನು ಗೊತ್ತಾ, ಮಕ್ಕಳು ಒಂದು ಬೆಳಿಗ್ಗೆ ಆದಮೇಲೆ ಎದ್ದ ತಕ್ಷಣ ಒಂದು ಮುದ್ದೆ ಗಿದ್ದೆ ತೆಗೆದು ಇಟ್ಟಿದ್ರೆ ಬೆಂಕಿಲಿ ಆ ಬೆಂಕಿ ಅದನ್ನ ಸುಟ್ಬಿಟ್ಟು ಕೈಗಿಡಿಸ್ಬಿಟ್ರೆ ತಿಂತಾಯಿದ್ದು ಆ ಕಾಲದ ಮಕ್ಕಳು.
ಹ್ಮ್. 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 ಹ್ಮ್.
ಈ ಕಾಲದ ಮಕ್ಕಳಂದ್ರೆ ಏನ, ಬೆಳಿಗ್ಗೆ ಎದ್ಬಿಟ್ಟು ತಿಂಡಿ ಬಿಸ್ಕೆಟು ಮಿಕ್ಚರು ಕೈಗಿಡಿಸ್ಬಿಡ್ತೀವಿ.
ಹಾ.
ಅದು ಸ್ವಲ್ಪ ಕೆಮ್ಮು ಸ್ವಲ್ಪ ಸೂರು ದಮ್ಮು ಆಗಲಿ ಎಣ್ಣೆ ಜಡ್ಡು
ಹಾ.
ಅವಾಗ ನಾವು ಎಣ್ಣೆ ಪದಾರ್ಥ ತಿಂತಿದ್ದಿಲ್ಲ
ಮೊದ್ಲು.
ಹಾಂ ಹಾಂ
ಮೊದಲು. ಕಾಡಲ್ಲಿದ್ದಾಗ ಎಣ್ಣೆ ಪದಾರ್ಥ ಏನಿಲ್ಲ.
ಹ್ಮ್.
ಹಾಂ
ಹ್ಮ್.
ಕರಳೆ ಬೇಯಿಸಿದ್ರೆ ಕರಳೆ ಬೇಯಿಸಿಬಿಟ್ಟು ಮಕ್ಕಳಿಗೆ ತಟ್ಟೆಲಿ ಹಾಕೊಟ್ಬಿಟ್ರೆ ಅವರು ಬೆಳಗ್ಗೆ ಅದನ್ನ ತಿಂತಾರೆ.
ಆಗ ಒಂಥರ ಹಾಂ
ಹಾ.
ಸೊಪ್ಪು ಬೇಯಿಸ್ಬಿಟ್ಟು ಉಪ್ಪು ಹಾಕಿ ಬೇಯಿಸ್ಬಿಟ್ಟು
ತಿಂತಾಯಿದ್ರು. ಎಲ್ದೆಲ್ಲ ಹಾಕಿ ಕಟ್ಬಿಟ್ಟು
ಹ್ಮ್.
ಅದನ್ನ ಮಕ್ಕಳಿಗೆ ಕೊಟ್ಟರೆ ಅಂದ್ರೆ ಮಕ್ಕಳು ನಾವೆಲ್ಲ ಕುತ್ಕೊಂಡು ಅದನ್ನೇ ಊಟ ಮಾಡ್ತೀವಿ ನಾವು.
ತಿಂತಾಯಿದ್ರು. ಹ್ಞೂ
ಹ್ಮ್ ಹ್ಮ್ ಹ್ಮ್.
ಈಗಿನ ಕಾಲದ ಮಕ್ಕಳು ಅಂಥ ಮುದ್ದೆ ಬೆಂಕಿಲಿ ಸುಟ್ಬಿಟ್ಟು ಕೊಟ್ಟರೆ ಬಿಸಾಕ್ಬಿಡ್ತಾರೆ.
ಹ್ಮ್ ಹ್ಮ್.
ಇದು ಬೇಕಾದ್ರೆ ನಮ್ಗೆ ಬಿಸ್ಕೆಟ್ ಬೇಕು, ಪಾರ್ಲೇಜಿ ಬಿಸ್ಕೆಟ್ ಬೇಕು, ಹಾಲ್ಕೋ ಬೇಕು,
ಹ್ಞೂ
ಹಾ ಹಾ.
ಮಿಕ್ಚರ್ ಬೇಕು ಅಂತೆಲ್ಲ ಬಾಯಿ ಬಡಿತಾರೆ ಈ ಕಾಲದ ಮಕ್ಕಳು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಕಾಯ್ದೆ ಬಂದ ನಂತರ ಅನಿವಾರ್ಯವಾಗಿ ತಾವು ಹೊರಗಡೆ ಬರಲೇಬೇಕು ಅಂತ ಆದೇಶ ಆದಂತ ಸಂದರ್ಭದಲ್ಲಿ ತಮ್ಗೆಲ್ಲ ಹೇಗ್ ಅನಿಸ್ತು ಕಾಡನ್ನ ಬಿಟ್ಟು ಹೊರಗಡೆ ಬರ್ಬೇಕಾದ್ರೆ?
ಸ್ವಲ್ಪ ಬೇಜಾರು ಥರ ಆಯಿತು ಆ ಕಾಲದಲ್ಲಿ.
ಹ್ಮ್.
ಅಂದರೆ ಈಗ ನಾವು ಅಕಸ್ಮಾತ್ ಅಂದರೆ ಅವರು ಈಗ ಲೆಕ್ಕದಲ್ಲಿ ಅವ್ರೀಗ ನಾವು ಪಕ್ಕ ಪಾ ಇದು ಸಾಗುವಳಿ ಇಲ್ದ ಲೆಕ್ಕದಲ್ಲಿ ಒಂದು ಕುಂತಿದ ಲೆಕ್ಕದಲ್ಲಿ ಇದ್ವು.
ಹ್ಮ್ ಹ್ಮ್ ಹ್ಮ್.
ಆಗ ಅವ್ರೇನು ಮಾಡಿದ್ರು, ಎಲ್ಲ ಅವ್ರೀಗ ಸಾಗುವಳಿ ಎಲ್ಲ ಅವ್ರ ಕೈಲಿ ಆಗ್ಬಿಡ್ತಲ್ಲ, ಸದ್ಯಕ್ಕೆ ನಾವು ಅನ್ನ ಬುಟ್ಟೆ ಕೊಡಲೇಬೇಕಾಗ್ತದೆ, ಬಿಟ್ಟು ಕೊಡ್ಬೇಕಾಗ್ತದೆ ಅಂದ್ಬಿಟ್ರದೆ.
ಹ್ಮ್. ಹೌದು. ಹ್ಮ್.
ಇವರೆಲ್ಲ ನಮ್ಮ ತಾತಂದ್ರಾಗಲಿ, ನಮ್ಮ ಅಪ್ಪಂದ್ರಾಗಲಿ, ಅಜ್ಜಂದ್ರಾಗಲಿ
ಹ್ಮ್. ಹ್ಮ್.
ಹ್ಮ್
ಅಲ್ಲಿಗ ಈ ಕಡೆ ಅವರೇ, ನಾವಂತೂ ಬ ಬಂದಿಲ್ಲ, ಅವರೇ ತಂದು ಈ ಕಡೆಗೆ ಬಿಟ್ಬಿಟ್ರು.
ಹ್ಮ್ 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 ಹ್ಮ್
ಬಿಟ್ಬಿಟ್ಟು ಒಂದೊಂದು ಮನೆ ಕೊಟ್ಟರು ಜನತ ಕಡೆಯಿಂದ.
ಹ್ಮ್
ಮತ್ತು ಜಮೀನಂತ ಕೊಡಲಿಲ್ಲ ಆ ಕಾಲದಲ್ಲಿ, ಜಮೀನಂತ ಕೊಡಲೇ ಇಲ್ಲ.
ಹ್ಮ್ ಹ್ಮ್
ಅಲ್ಲಿಂದ ಬಂದ ಮೇಲೆ ಸ್ವಂತವಾಗಿ ಇವರೇ ಅವರೇ ಇವ್ರಿವ್ರೇ ಜಮೀನು ಇವ್ರಿವ್ರೇ ಇಟ್ಕೊಂಡ್ರು ಸ್ವಂತವಾಗಿ.
ಹ್ಮ್ ಹ್ಮ್
ಹ್ಞೂ ಮತ್ತು ಅಲ್ಲಿಂದ ಬಂದಮೇಲೆ ಇಲ್ಲಂತೂ ನಾವು ಕೋಳಿ ಕೂಗಿದ್ರೆ ಎದ್ದೇಳ್ತಿದ್ವು.
ಹ್ಮ್ ಹ್ಮ್
ಆಯ್ತು ಆಯಿತು ಬೆಳಿಗ್ಗೆ ಹಾಂ ಬೆಳಿಗ್ಗೆ ಆಯ್ತು ಎದ್ದೇಳಿ ಅಂತ.
ಹ್ಮ್ ಹ್ಮ್
ಅಲ್ಲೇ ಹಕ್ಕಿ ಪಕ್ಷಿ
ಎಚ್ಚೆತ್ತ ಇದು.
ಹ್ಮ್ ನವಿಲು
ಎಷ್ಟಿದ್ರು ನವಿಲು ನವಿಲು ಕಿತ್ತ ಮೇಲೆ ಬೆಳಕಾಯಿತು, ಆರು ಗಂಟೆ ಆಯಿತು, ಐದು ಗಂಟೆ ಆಯಿತು, ಎದ್ದೇಳ್ಕೊಂಡು ಎದ್ದೇಳ್ಬಿಟ್ಟು ಎದ್ದೇಳ್ತಿದ್ವು.
ಹ್ಮ್ ಹ್ಮ್ ಹಾ
ಆಗ ಆಗ ಒಳ್ಳೆ ಚಂದ ಇತ್ತು ಆಗ. ಹಕ್ಕಿ ಪಕ್ಷಿ ಅದ್ರ ಹಾಡುಗಳು, ಅದು ಕೂಗಾಟ, ಅದೆಲ್ಲ ಒಳ್ಳೆ
ಹ್ಮ್ ಹ್ಮ್
ಹ್ಞೂ
ಸ್ವತಂತ್ರವಾಗಿತ್ತು ಒಳಗಡೆ.
ಹ್ಮ್ ಹ್ಮ್ ಹ್ಮ್
ಮಕ್ಕಳು ಆಡೋಕ್ಕೆಲ್ಲ ಮರ ನೆರಳು, ಒಳ್ಳೆ ಗಾಳಿ ಬೀಳ್ತಿತ್ತು.
ಹಾಂ ಹ್ಞೂ
ಹಾ
ನೆರಳಲ್ಲಿ ಕುತ್ಕೊಂಡು ಆ ಮಕ್ಕಳೆಲ್ಲ ಆಟ ಆಡ್ತಿದ್ವು ಮರಗಡ್ಡೆಯಲ್ಲಿ,
ಹಾ ಹ್ಮ್
ಹ್ಞೂ
ಕಾಡಿನಲ್ಲಿ.
ಹ್ಮ್
ಒಂದು ಬಿದಿರು ಗಡ್ಡೆ ಆಗಲಿ ನೆರಳು ಸಿಕ್ತಂದ್ರೆ
ಹ್ಮ್
ಹ್ಞೂ
ಸುಮ್ಮನೆ ಎಲ್ಲ ಒಳ್ಳೆ ಇದು ಮಾಡ್ತಿದ್ವು.
ಹ್ಮ್ ಈಗ ನೀವೇನಾದ್ರೂ ಬೆಳಿಗ್ಗೆ ಎದ್ದು ಕಾಡಲ್ಲಿದ್ದಾಗ ಆ ಆಹಾರಕ್ಕೆ ಹೋಗಿ ಆಹಾರ ಹರ್ಸ್ಕೊ ಬರೋದಾಗಿರ್ಬೋದು, ಆ ಗೆಡ್ಡೆ ಗೆಣಸು ತರೋದಾಗಿರ್ಬೋದು, ಸೊಪ್ಪು ತರಕ್ಕೆಲ್ಲ ಹೋಗಿ ಆ ಬೆಳಿಗ್ಗೆಯಿಂದ ಸಂಜೆ ತನಕ ಏನ್ ಕೆಲಸ ಇತ್ತು ನಿಮ್ ಕೆಲಸ ಮುಗಿಸ್ಕೊಂಡು ಬರ್ತಾ ಇದ್ರಿ. ಆಗ ಮನೆಯಲ್ಲಿ ಆ, ಇದ್ದಂಥ ಮಕ್ಕಳು ಅವ್ರ ಜೀವನ ಶೈಲಿ ಹೇಗಿರ್ತಿತ್ತು? ಮನೇಲಿ ಯಾವ ರೀತಿ ದಿನ ಕಳೀತಾ ಇದ್ರು ಮಕ್ಕಳು?
ಮಕ್ಕಳು ಅಲ್ಲಿ ಬಂದು ಇರ್ತಿದ್ರು. ನಾವೆಲ್ಲ ಹೋಗಿ ಆ ನಮ್ಮ ತಂದೆ ತಾಯಿ ಅವರೆಲ್ಲ ಹೋಗಿ ಊರ ಇಲ್ಲಿ ಬಂದು ಕಾಡಿನಿಂದ ಊರೊಳಗೆ ಬಂದು ಅವರು ಇಲ್ಲಿ ಗೇದು ಕಂಬಳ ಮಾಡಿ ಒಂದೊಂದು ಸಾವಿರ ರಾಗಿನ ಕೊಡೋರು ರೈತರ ಮನೆ ಗೇದ್ರೆ.
ಹ್ಮ್ ಹಾ ಹಾ ಹಾ
ಒಂದು ಸಾವಿರ ರಾಗಿ ತಗೊಬಂದು ಅದನ್ನ ಬೀಸಿ ರೊಟ್ಟಿ ಹಾಕಿ ಎಲೆಗೆ ಹಾಕಿ ತಟ್ಟಿ ಅದನ್ನ ಎಲೆ ಸಹಿತ ಬೆಂಕಿಗೆ ಹಾಕಿ ಅದನ್ನ ಕೊಟ್ಟು ಮಕ್ಕಳೆಲ್ಲ ಮಕ್ಕಳೆಲ್ಲ ತಿನ್ಸಿದ್ದು ನಾವೆಲ್ಲ.
ಹಾ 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 ಹ್ಮ್ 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 ಅವಾಗೇನು ಸ್ಕೂಲ್ಗೆ ಹೋಗಿ ಕಳಿಸ್ಬೇಕು, ಏನಾದ್ರು ಶಿಕ್ಷಣ ಕೊಡಿಸ್ಬೇಕು ಅಂತ
ಆಗ ನಮ್ಗೆ ಕಾಡಿನಲ್ಲಿದ್ದಾಗ ಸ್ಕೂಲ್ ಹೋಗ್ಬೇಕಂತ ನಮ್ಮ ಯಾರಿಗೂ ನಮ್ಮ ಗಿರಿಜನ್ಗೆ ಇದಿತ್ತಿಲ್ಲ,
ಹ್ಞೂ ಹ್ಞೂ
ಇರ್ಲಿಲ್ಲ.
ಇಲ್ಲಿಲ್ಲ.
ಇರಲಿಲ್ಲ.
ಹ್ಮ್ ಹ್ಮ್
ಪುನಃ ಹೊರ್ಗಡೆಯಿಂದ ಕಳಿಸ್ತಾರೆ. ಆ ತೋಟದಿಂದ ಮಕ್ಕಳೆಲ್ಲ ಓದೋಕೆ ಶುರು
ಹ್ಮ್ ಹ್ಮ್
ಒಂದೆರಡು ಅಕ್ಷರ ಕಲಿಬೇಕಂತ
ಮಾಡಿ.
ಹ್ಮ್
ಅಕ್ಷರ ಮೇಲೆ ಸ್ವಲ್ಪ ಇದು ಗಮನ ಬಂತು.
ಕಾಡಿಂದ ಹೊರಗಡೆ ಬಂದ್ಮೇಲೆ.
ಬಂದ ಮೇಲೆ ಯಾಕೊತ್ತೀಗ ವಾತಾವರಣ ಚೇಂಜ್ ಆಯ್ತಲ್ಲ,
ಹೌದು,
ಹ್ಞೂ
ಹಾಂ
ಜೀವನ ಶೈಲಿನೂ ಬದಲಾಯ್ತು.
ಹಾಂ ಬದಲಾಯಿತು.
ಬದಲಾಯಿತು ವಾತಾವರಣ.
ಹ್ಮ್
ಈಗ ಅಲ್ಲಿದ್ದ ಮೇಲೆ ಕಾಡು ವಾತಾವರಣ ಇತ್ತು.
ಹ್ಮ್
ಈಗ ಅಲ್ಲಿಂದ ಇತ್ತ ಬಂದ್ವಲ್ಲ,
ಹ್ಮ್ ಹ್ಮ್
ಆಗ ಬದಲಾವಣೆ ಆಯ್ತಲ್ಲ
ಬದಲಾವಣೆ ಆಯ್ತಲ್ಲ, ಅದರಿಂದ ಒಂದು ಅಕ್ಷರ ಮೇಲೆ
ಈಗೆಲ್ಲ.
ಹ್ಮ್ ಹ್ಮ್
ಜ್ಞಾನ ಆಯ್ತಲ್ಲ. ಆಗ ಇಲ್ಲಿ ಬಂದ ಮೇಲೆ ಒಂದೆರಡು ಅಕ್ಷರ ಕಲಿಬೇಕಂತ ಅಂದ್ಬಿಟ್ಟು ಒಂದು ಆಸೆ ಇತ್ತು.
ಹ್ಮ್ ಹ್ಮ್
ಆಗ ಇಲ್ಲಿ ಮುಂದೆ ಸ್ಕೂಲ್ಗೂ ಶಾಲೆ ಎಲ್ಲ ಸೇರಿ ಅಕ್ಷರ ಸ್ಕೂಲ್ ಎಲ್ಲ.
ಹಾ ಹಾ ಹಾ
ಆಗ ಭಯ ಇತ್ತು ಕಾಡಿನಲ್ಲಿದ್ಮೇಲೆ ನೀವು ಬರಂಗೇ ಇಲ್ವಂತ ಅತ್ಲಾಗೆ
ಹಾ ಹ್ಮ್ ಹಾ ಹಾ
ಹಾಂ
ಓಡ್ತಿದ್ರ ಅಂತ ಬಿದ್ದು ಅದಾರ
ಹಾ ಹಾ ಹಾ
ಬಿಳಿ ಬಟ್ಟೆ ಯಾರು ಬಿಳಿ ಬಟ್ಟೆಯವ್ರು ಕಂಡಂದ್ರೆ ಯಾರೋ ಬರ್ತಾವ್ರೆ, ಡಾಕ್ಟ್ರು ಬರ್ತಾರೆ, ಚುಚ್ತಾರೆ
ಬಂದ್ಬಿಡ್ತರು ಅದಾರ ಬಂದ್ಬಿಟ್ರು.
ಹಾ ಭಯ ಇರ್ತಿತ್ತು ಬೇರೆಯವ್ರು
ಹಾಂ
ಚುಚ್ತಾರಂತ ಭಯ ಹತ್ಕೊಂಡು
ನೋಡಿದಾಗ.
ಹಾಂ
ಹೊಂಟೋಯ್ತಿದ್ರು.
ಹ್ಮ್
ಪ್ಯಾಂಟ್ ಹಾಕೊಂಡು ಬರೋರ್ನ ನಾವು ನಮ್ಮವರು ಕಾಣಿಸ್ತೇ ಇಲ್ವಂತೆ.
ಹ್ಮ್ ಹ್ಮ್
ಎಲ್ಲೆಲ್ಲೋ ಹೋಗ್ಬಿಟ್ಟು ಬಚ್ಚಿಟ್ಬಿಡ್ತಿದ್ರಂತೆ.
ಹ್ಞೂ
ಹ್ಮ್ ಹ್ಮ್
ಬಿದಿರು ಕಟ್ಟ ಒಳಗೆ ಒಂಥರ ಹಾಂ ಅದು ಛತ್ತ ಶಿವ್ರ ಒಳಗೆ ಅವ್ರು ಹೋಗಂಟ ಬರ್ತಿಲ್ವಂತೆ.
ಹ್ಮ್ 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 ಅಂದ್ರೆ ಕಾಡಿನಲ್ಲಿದ್ದಾಗ ಅಲ್ಲಿನ ಪ್ರಪಂಚನೇ ಒಂದು ಜೀವನ, ಆ
ಆಗ ಭಯಕ್ಕೆ ಇಟ್ಕೊಂಡು ಹೋಗ್ತಾರೆ
ಜೀವನ
ಜೀವನ.
ಪ್ರಪಂಚದಲ್ಲೇ ಒಂದು ಜೀವನ ಕಟ್ಕೊಬಿಟ್ಟಿದ್ರಿ.
ಜೀವನ
ಹ್ಞೂ
ಯಾವಾಗ ಕಾಡಿಂದ ಹೊರಗಡೆ ಬಂದು ಇಲ್ಲಿಂದ ನಾಗರಿಕತೆಗೆ ಹೊಂದ್ಕೊಂಡು ಜೀವನ ನಡೆಸ್ಬೇಕು ಅಂತ ಆದಾಗ ಇನ್ ಮಿಕ್ಕಿದ ಬೇರೆ ಬೇರೆ ವಿಚಾರಗಳೆಲ್ಲ ಅನಿವಾರ್ಯ ಅನಿಸ್ತು.
ಹಾಂ ನನಗೆ ಅನ್ನಿಸ್ತು.
ಅದೇ
ಆಗ ಮಕ್ಕಳನ್ನ ಶಾಲೆ ಕಳಿಸ್ಬೇಕು ಅನಿಸ್ತು, ಕೂಲಿ ಕೆಲಸ ಮಾಡ್ಬೇಕು ಅನಿಸ್ತು, ಜೀವನ ನಡೆಸ್ಬೇಕು ಅಂತ ಅನಿಸ್ತು.
ಹಾಂ ಹ್ಞೂ
ಅಲ್ಲಿನ ಅಷ್ಟು ಸ್- ಜೀವನ ಸುಲಭ ಆಗ್ಲಿಲ್ಲ.
ಆಗಲಿಲ್ಲ.
ಹ್ಮ್ ಅದೇ ರೀತಿ ಈಗ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಬಂದ್ಮೇಲೆ ತಾವೆಲ್ಲರೂ ಅರಣ್ಯದಿಂದ ಇಲ್ಲಿಗೆ ಬಂದು ಪುನರ್ವಸತಿ ಆಗ್ತಿರಲ್ಲ, ಆಗ ಆ ತಾವು ತಮ್ಮ ಜೀವನವನ್ನ ಯಾವ ರೀತಿ ಕಟ್ಕೋತೀರಾ, ಯಾವ ರೀತಿ ಜೀವನ ಶುರುವಾಗುತ್ತೆ ನಾಡಿಗೆ ಬಂದ್ಮೇಲೆ?
ಹ್ಞೂ ಹ್ಞೂ ಅಲ್ಲಿಂದ ಬಂದ ಮೇಲೆ ಹೆಂಗೆ ಮತ್ತೆ ಹೋಗುತ್ತೆ ಸಹ, ನಾವು ಪುನಃ ಇಲ್ಲಿ ಇಲ್ಲಿದ್ಕೊಂಡು ಕಾಡಿಗೆ ಹೋಗಕ್ಕೆ ಮಾಡಿದ್ವು.
ಹ್ಮ್ ಹ್ಮ್ ಹಾ ಹಾ
ಕಾಡಿಗೆ ಹೋಗಕ್ಕೆ ಮಾಡಿ
ಇಲ್ಲಿ ಕಾಡಿನಿಂದ ಊರಿಗೆ ಬಂದ್ಬಿಟ್ಟು ಊರಿಂದ ಪುನಃ ಅಲ್ಲಿಗೆ ನಾವು ಹೋಗಕ್ಕೆ ಮಾಡೋದು ಕಾಡಿಗೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಇದು ಬಿದಿರು ತಗೊಬರೋದು, ಕುಕ್ಕೆ ಮರ ಎಣೆಯೋದು, ಅದು ಮಾರಾಟ ಮಾಡೋದು,
ಹ್ಮ್ ಹಾ ಹ್ಮ್
ಗೆಣಸು ಹೋಗೋದು,
ಪುನಃ ಅಲ್ಲಿಗೆ ಅಲ್ಲಿಗೆ ಗೆಣಸಿಗೆ ಹೋಗೋದು, ಸೊಪ್ಪಿಗೆ ಅಲ್ಲಿಗೆ ಹೋಗೋದು, ಅಲ್ಲಿಂದ ತಂದು ಇಲ್ಲೇ ಇಸ್ಕೊಂಡು ನಾವು ಜೀವನ ಮಾಡೋಕೆ ಮಾಡಿದ್ವು.
ಹಾ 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 ಹಾ
ಅಲ್ಲಿಂದ ಒಂದು ಸೌದಿಗೆ ಹೋದ್ಮೇಲೆ ಆ ಸೌದೆ ಒಳಗೆ ಒಂದು ಇದು ಕರಳೆ, ಬಿದಿರು ಕರಳೆ, ಅದನ್ನು ಅಲ್ಲಿಂದ
ಹ್ಮ್ ಹ್ಮ್ ಹ್ಮ್
ಕಾಡಿನಿಂದ ತರೋದು,
ತಗೊಬರೋದು.
ತರೋದು.
ಹಂಗಾದ್ರೆ ಅದು ಒಂದು ಸೌದೆನೂ ಬಂತು ಮನೆಗೆ, ಇದು ಒಟ್ಟಿಗೆ ಬಂತು, ಊಟಕ್ಕೂ
ಹೌದು, ಊಟಕ್ಕೂ ಆಯ್ತು.
ಊಟಕ್ಕೂ ಆಯಿತು,
ಆಯಿತು.
ಹ್ಮ್ ಹ್ಮ್
ಹಂಗಾಗಿ ಇಲ್ಲಿ ಇದ್ಕೊಂಡು ಜೀವನ ಮಾಡ್ತಿದ್ವು. ಆಗ
ಕಾಡಿನಿಂದ ಹೊರಗಡೆ ಬಂದ್ರು ಕಾಡನ್ ಬಿಟ್ಟು ಜೀವನ ಮಾಡಕ್ ಆಗ್ಲಿಲ್ಲ.
ಜೀವನ ಮಾಡೋಕ್ಕಾಯ್ತಿಲ್ಲ.
ಆಯ್ತಿಲ್ಲ,
ಹೋಗಿ ಕಾಡಿನಲ್ಲೇ ತರಬೇಕು ಎಲ್ಲ.
ಹಾ
ತರಬೇಕಾಯ್ತು ಆಯ್ತಿತ್ತು ನಮಗೆ.
ಸೊಪ್ಪು, ಕರಳೆ, ಗೆಣಸು
ಹಾ ಹಾ
ಹಾಂ
ಎಲ್ಲ ಕಾಡಿನಿಂದ ತರಬೇಕು.
ಹ್ಞೂ ಹ್ಞೂ
ಹ್ಮ್ ಹ್ಮ್ ಯಾವ್ಯಾವ ಕಿರು ಉತ್ಪನ್ನಗಳನ್ನ ಆ ಕಾಡಿಂದ ತಂದು ಮಾರ ಆಗಿರ್ಬೋದು ಅಥವಾ ತಮ್ಮ ಜೀವನಕ್ಕೆ ಬಳಸ್ಕೊಂಡು ಜೀವನ ಮಾಡಕ್ ಶುರು ಮಾಡ್ತೀರಾ? ಏನೇನೆಲ್ಲ ತಗೊಬತ್ತಿದ್ರಿ ಕಾಡಿಂದ?
ಕಾಡಿನಿಂದ ಗೆಣಸು, ಸೊಪ್ಪು,
ಹ್ಮ್ ಹ್ಮ್
ಹ್ಞೂ
ಕರಳೆ,
ಹಾ
ಕರಳೆ, ಜೇನು ಅಂದರೆ ಜೇನು,
ಜೇನು
ಜೇನಿದ್ರೆ ಜೇನು. ಹಾ ಹ್ಮ್
ಹಾಂ ಜೇನು ಸಿಗ್ತದೆ ಜೇನು.
ಎಲ್ಲ ಕಾಡಿನಿಂದ ತಂದು ನಾವು ಈ ಕ ಹೊರಗಡೆ ಬಂದ ಮೇಲೂ ಅದನ್ನ ತಗೊಬಂದು ಜೀವನ ಮಾಡ್ತಿದ್ವು.
ಹ್ಞೂ ಅದೇ ಅದು ನಮ್ಗೇನು ಬೇಕು ಅಂಥದ್ದು ನಾವು ನಾವು ತೊಗೊಂಡು ಬರ್ತಿದ್ವು.
ಹಾ ಹ್ಮ್ ಹ್ಮ್
ಅನುಕೂಲಕ್ಕೆ ಆಯ್ತಿತ್ತಲ್ಲ ಅಂಥದ್ದು ಮಾತ್ರ,
ಅನುಕೂಲ
ಹಾ ಹ್ಮ್ ಹ್ಮ್ ತಾವು ಕಾಡಿಂದ ಗೆಣಸು ತರಬೇಕಾದ್ರೂ ಅಷ್ಟೇ, ಮತ್ತೆ ಕೆಲವೊಂದು ಬೇರೆ ಕಿರು ಉತ್ಪನ್ನಗಳನ್ನ ತರಬೇಕಾದ್ರೂ ಅಷ್ಟೇ, ನೀವು ಸಂಪೂರ್ಣವಾಗಿ ತರ್ತಿರ್ಲಿಲ್ಲ, ಅಲ್ಪ ಸ್ವಲ್ಪ ಅಲ್ಲಿ ಬಿಟ್ಟು
ಇನ್ನು ಬೇರೆ ಪದಾರ್ಥ ಬರ್ತಿತ್ತಿಲ್ಲ. ಹಾಂ ಹಾಂ ಬಿಟ್ಟು
ಬಿಟ್ಟು ತರೋದು.
ತಂದು ತರ್ತಾ ಇದ್ರಿ. ಆ ಅದ್ರದ್ದು ಏನು ಕಾರಣ ಅಷ್ಟು ಎಲ್ಲನೂ ತರದೆ?
ಹಾಂ ಅದಕ್ಕೆ ಅದು ಕಾರಣದೇನು ಗೊತ್ತಾ,
ಅದು
ಹಾ
ನಾವೀಗ ಒಂದು ಒಂದು ಬುಡ ಗೆಣಸನ್ನಿ, ಒಂದು ಬುಡ ಗೆಣಸಲ್ಲಿ ಅದು ಪೂರ್ತಿ ನಾವು ಆ ಬುಡದಲ್ಲಿ ನಾವು ಹಾಳು ಮಾಡಬಾರ್ದು ಅರ್ಧ.
ಹಾ ತರಬಾರ್ದು, ಹಾಳು ಮಾಡ್
ಅದು ಅರ್ಧ ಬಿಟ್ಟು ಅರ್ಧ ತರಬೇಕು.
ಹ್ಮ್
ಯಾಕಂದರೆ ಅದು ಮುಂದುವರ್ಷಕ್ಕೆ ನಮ್ಗೆ ಬೇಕಾಗ್ತದೆ,
ಇನ್ನು ಬೆಳೀತದೆ ಮುಂದ್ ವರ್ಷ.
ಅದು ಮುಂದೆ ವರ್ಷ ಪುನಃ ಬೆಳೀತದೆ ಅದು
ಹ್ಮ್
ಮುಂದುವರ್ಷಕ್ಕೆ ಅದು ನಮ್ಗೆ ಬೇಕಾಗ್ತದೆ.
ಹಾ ಹಾ
ಗೆಣಸು
ಪುನಃ ಈಗ ನಾವೀಗ ಒಂದು ಮನೆ ಒಂದು ಸಂಸಾರ ಎನ್ನಿ, ಆ ಸಂಸಾರ ನಾವು ಹಾಳು ಮಾಡಿಬಿಟ್ರೆ ಅದು ನಮ್ಗೆ ಅನ್ಯಾಯ, ಅದು ಮಹಾಪಾಪ.
ಹ್ಮ್ ಹ್ಮ್ ಹಾ ಹೌದು. ಹಾ ಹಾ ಹ್ಮ್ ಹ್ಮ್
ಅದೇ ರೀತಿ ಅಲ್ಲಿ ಒಂದು ಅಡಿ ಎನ್ನಿ, ಒಂದು ಅಡಿ ಅಷ್ಟು ಅದನ್ನ ಭೂಮಿಲೇ ಬಿಡಬೇಕು.
ಹ್ಮ್ ಬೆಳಿ ಬೆಳೀತದೆ.
ಅದು ಪುನಃ ಪುನಃ ಒಂದು ಅದು ಬೆಳೀತದೆ
ಹ್ಮ್
ಬೆಳೀತದೆ, ಮುಂದಿನ ವರ್ಷ ಅದು ಬೆಳೆದಿರ್ತದೆ,
ಮಳೆಗಾಲದಲ್ಲಿ.
ಹ್ಮ್ ಹ್ಮ್
ಮುಂದೆ ವರ್ಷ ಅದೇ ಜಾಗಕ್ಕೆ ನಾವು ಹೋದ್ರೆ ಸಾಕು, ಅಲ್ಲಿ
ಅಲ್ಲಿ ಸಿಗುತ್ತೆ.
ಅದೇ ಸಿಗುತ್ತೆ.
ಸಿಗ್ತದೆ.
ಹಾ ಹಾ ಅಂದ್ರೆ ಏನೇ ಹೋಗಿ ಕಿರು ಉತ್ಪನ್ನ ತರ್ಲಿಕ್ಕಾಗ್ಲಿ, ಏನೇ ಒಂದು ನಿಮ್ಮ ಅಗತ್ಯ ವಸ್ತುನ ಕಾಡಿನಲ್ಲಿ ತರಬೇಕು ಅಂದ್ರೆ ಅಲ್ಲಿ ಸ್ವಾರ್ಥ ಬರಬಾರ್ದು
ಹ್ಞೂ ಬರಬಾರ್ದು.
ಬರಬಾರ್ದು,
ಬರಬಾರ್ದು ಅಂದ್ರೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಬರೋಣ,
ಹಾಂ
ಎಷ್ಟು ಬೇಕೋ ಅಷ್ಟು.
ಸಂಪೂರ್ಣವಾಗಿ ನಮಗ್ ಬೇಕಾಗಿಲ್ಲ. ಹ್ಮ್
ಹೌದು, ಅದನ್ನ ಎಲ್ಲರೂ ಅದನ್ನ ನಾಶ ಮಾಡಬಾರ್ದು, ಹೋಗ್ಬಾರ್ದು.
ನಾಶ ಮಾಡಕ್ ಹೋಗ್ಬಾರ್ದು. ಹ್ಮ್ ಹ್ಮ್
ಈಗ ಜೇನು ಅಷ್ಟೇ, ಜೇನು ನಾವೀಗ ಒಂದು ಮರದಲ್ಲಾಗಲಿ ಒಂದು ಹುತ್ತದಲ್ಲಾಗಲಿ ಅದು ಪೂರ್ತಿ ನಾವು ತಗೋಬಾರ್ದು.
ಹ್ಮ್ ಹ್ಮ್ ಹ್ಮ್
ಅರ್ಧ ಖಾಲಿ ಮಾಡು, ಅರ್ಧ ತರಬೇಕು.
ಅರ್ಧಕ್ಕೆ ಅದನ್ನ ಅಲ್ಲಿ ಮುಡ್ಬೇಕಾದ ಅರ್ಧ ಮಾತ್ರ ನಮ್ಗೆ ಎಷ್ಟು ಬೇಕು ಅಷ್ಟು ತಗೊಂಡು ಅಲ್ಲಿ ಅರ್ಧ ಅಲ್ಲಿ ಮುಡಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಮುಂದಕ್ಕೆ ಹೋದ್ರೆ ಅದೇ ಜಾಗದಲ್ಲಿ ಇರ್ತದೆ,
ಪುನಃ ಇನ್ನೊಂದು ತಿಂಗಳು ಎರಡು ತಿಂಗಳು ಕಳೆದು ಪುನಃ ಹೋದ್ರು ಪುನಃ ಅದು ನಮ್ಗೆ ಪುನಃ ಆಯ್ತದೆ, ಅದು
ಅಲ್ಲೇ ಜೇನು ತಗೋ
ಹ್ಮ್ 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 ಹ್ಮ್
ತರ್ಬೋದು.
ಸಿಕ್ತಕ ಆಯ್ತಿತ್ತು.
ಹಾ ಹಾ ಈಗ ಕಾಡಿನಲ್ಲಿದ್ದಾಗ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಆಯ್ತು ಅಥವಾ ಹುಷಾರ್ ತಪ್ಪಿತು ಅಂದ್ರೆ ಕಾಡಿನಲ್ಲೇ ಔಷಧಿ ಮಾಡೋದಾಗಿರ್ಬೋದು, ಕಾಡಲ್ಲಿ ಬೇರು ಸಿಕ್ಕಿದಾಗ ಅದನ್ನ ತಂದು ವಾಸಿ ಮಾಡ್ಕೊಳ್ತಾ ಇದ್ವಿ.
ಹ್ಞೂ ಹಾಂ ಹೌದು ಹೌದು.
ಆ ಅದು ಆಗ್ಲಿಂದ ಈಗ್ಲೂ ಅದನ್ನ ನಡ್ಕೊಂಡ್ ಬರ್ತಾ ಇದೆಯಾ, ಇಲ್ಲ ಆಗ ಮಾತ್ರ ಸೀಮಿತವಾಗಿತ್ತ?
ಬರ್ತದೆ ಬರ್ತದೆ ಈಗಲ್ವಾ.
ಹಾ
ಈಗಲೂ ಸ್ವಲ್ಪ
ಈಗಲೂ ಅಂದರೆ
ಹಾ
ನಡೆಸ್ತಾ ಇದೆ.
ಆಗ ಒಂದು ಮುಕ್ಕಾಲು ಭಾಗ ಇತ್ತಾನೆ, ಆಗ ಅಲ್ಲಿದ್ದ ಒಂದು ಮುಕ್ಕಾಲು ಭಾಗ ಇತ್ತು, ಈಗಂದ್ರೆ ಒಂದು ಕಾಲು ಭಾಗ ನಡೀತಾ ಇದೆ.
ಹ್ಮ್ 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 ನಡೀತಾ ಇದೆ. ಹಾ ಹಾ
ಕಾಲು ಭಾಗ ಅದು ಪೂರ್ತಿ ನಾವು ಅದು ಹಾಳು ಮಾಡಿಲ್ಲ ನೀ
ಆಯುರ್ವೇದ ಅಂತ ಈಗ ಸ್ವಲ್ಪ ನಡೀತದೆ.
ಹಾ
ಅದನ್ನು ಪೂರ್ತಿ ಇದು ನಮಗಿದು ಬೇಡಲೇ ಬೇಡ ಅಂದ್ಬಿಟ್ಟು ನಾವು ಅದು ಹಾಳು ಮಾಡಕ್ಕೆ ಹೋಗೇ ಇಲ್ಲ.
ಹ್ಮ್
ಅದೊಂದು ಕಾಲು ಭಾಗ ಯಾರ ಅದೇ ಒಂದು ಒಂದು ತಲೆನೋವು ಬರಲಿ, ಒಂದು ಬೇದಿ ಆಗಲಿ, ಒಂದು ಜ್ವರ ಬಂದ್ರು ಅದೊಂದು ಕಾಲು ಭಾಗಾರ ನಾವು ಅಲ್ಲಿಗೆ ಹೋಗಿ ತರಲೇಬೇಕು ಕಾಡು ಒಳಗಡೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್ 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 ಅಂದ್ರೆ ಸಣ್ಣ ಪುಟ್ಟಕ್ಕಾದ್ರೂ ನೀವು ಮಾಡ್ಕೊತೀರ.
ಸಣ್ಣ ಪುಟ್ಟಗೆ ಯಾರು
ಹ್ಮ್ ಹ್ಮ್ ಈಗ ನಿಮ್ಮ ಈ ಕೆಂಪನಾಡಿಲಿ ಪುನಸತಿಯಾಗಿ ನಲ್ವತ್ ನಲ್ವತ್ತೈದು ವರ್ಷ ಆಗ್ತಾ ಬಂತು.
ಆಗ
ಹ್ಮ್ ಈಗ ಪ್ರಸ್ತುತವಾಗಿ ನಿಮ್ಮ ಕೆಂಪನಾಡಿಯ ಸ್ಥಿತಿಗತಿಯನ್ನ ನೋಡ್ತಂದ್ರೆ ಆ, ಎಷ್ಟು ಕುಟುಂಬಗಳಲ್ಲಿ ಜೀವನವನ್ನ ನಡೆಸ್ತಾ ಇದೆ?
ಹ್ಞೂ
ಹಾ
ನಲವತ್ತು ನಲವತ್ತೈದು ಕುಟುಂಬಗಳು ಇದ್ದಾವೆ.
ಹ್ಮ್
ಸ್ವಲ್ಪ ಜನ ಇಲ್ಲಿ ಮೇಟುಕುಪ್ಪೆ ಹೊಂಟೋದ್ರಲ್ಲ,
ಹಾ ಹ್ಮ್ ಹ್ಮ್ ಆರಂಭದಲ್ಲಿ ನೀವು ಪುನರ್ವಸತಿ ಆದ್ರಲ್ಲ, ಆಗ ಎಷ್ಟು ಕುಟುಂಬ ಇದ್ದು?
ಹಾಂ,
ಆಗಿದ್ದ ಒಂದು ಎಂಬತ್ತು ತೊಂಬತ್ತು ಕುಟುಂಬ ಇದೆ ಇಲ್ಲಿ.
ಒಂದು ತೊಂಬತ್ತು ತೊಂಬತ್ತನೇ ಇದ್ದಾಗ.
ಹ್ಞೂ
ಹಾ ಹಾ ಅವಾಗ
ಹ್ಞೂ ಹ್ಞೂ ಆವಾಗ
ಆಗ ಬಂದು
ಇಲ್ಲಿಗೆ ಬಂದಂತ ಸಂದರ್ಭದಲ್ಲಿ. ಹಾ ಹಾ ಹಾ
ಹಾಂ
ಎಲ್ಲ ಬೇರೆ ಬೇರೆ ಕಡೆ ಈಗ ಎಲ್ಲ
ಪುನರ್ವಸತಿ ಆಗ್ಬಿಟ್ರು.
ಪುನಃ ಆಗಬೇಕು.
ಪುನಃಸ್ಥಿತಿ ಆಗೋದು.
ಹ್ಮ್
ಜಮೀನು ಎಲ್ಲಿ ಸಿಗ್ತದೆ ಅಲ್ಲಿ ಹೋಗಿ ಇದು
ಹೌದು ಹೌದು
ಹ್ಮ್ ಹ್ಮ್ ನೀವು ಕ ಇಲ್ಲಿಗೆ ಪುನರ್ವಸತಿ ಸಂದರ್ಭದಲ್ಲಿ ತಮ್ಗೆ ಇಲ್ಲಿ ಜೀವನ ಮಾಡ್ಲಿಕ್ಕೆ ಒಂದಷ್ಟು ಸೌಲಭ್ಯಗಳನ್ನ, ಹಕ್ಕುಗಳನ್ನ ನೀಡ್ಬೇಕು ಅಂತ ಬಂದಂತ ಸಂದರ್ಭದಲ್ಲಿ ಯಾವ್ಯಾವ ಸೌಲಭ್ಯಗಳು ನಿಮ್ಗೆ ಸಿಕ್ತು ಇಲ್ಲಿ?
ಆ ಮನೆಯಲ್ಲಿ ಏನೂ ಇಲ್ಲ. ನಾವು ಬಂದಿಲ್ಲಿ ಒಂದು ಶೆಡ್ ಹಾಕ್ಕೊಂಡು
ಹೌದು.
ಹ್ಮ್
ಆ ಕಾಡಿನಿಂದ ಸೊಪ್ಪು ತರೋದು, ಮುತ್ತಿಗೆ ಸೊಪ್ಪು ಅಂತ ಸಾಗಣೆ ಸೊಪ್ಪೆಲ್ಲ ಹೊಸ್ಕೊಂಡು ಜೀವನ ಮಾಡ್ತಿದ್ವು.
ಹ್ಮ್ ಹಾ
ಆಗ ಮನೆ ಗಿನೆ ಏನೂ ಇತ್ತಿಲ್ಲ
ಹ್ಞೂ ಹ್ಞೂ
ಹಾ
ಸೌಲಭ್ಯ.
ಆಗ ಈ ಓಟ್ ಬಂತಲ್ಲ, ಈ ಓಟ್ನವ್ರು ಬಂದು ಬಂದು ಹಿಂಗೆ ಹಿಂಗೆ ನೋಡಿಕೊಂಡು ಹಿಂಗಿಂಗೆ ಈಗ ನಿಮ್ಮ ಈಗ ಬಂದಿರಲ್ಲ, ಹಂಗಂಗೆ ನೀವು ಮೊದಲು ಎಲ್ಲಿದ್ದೀರಿ ಹೆಂಗೆ ಅಂತೆಲ್ಲ ಕೇಳ್ಕೊಂಡು ಕೇಳ್ಕೊಂಡು ಬಂದಮೇಲೆ ಈಗ ಓಟ್ ಲಿಸ್ಟ್ ಆಯಿತು.
ಹಾ ಎಲ್ಲ ಹ್ಮ್ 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 ಹಾ
ಮತ್ತು ನಮ್ಮದು ಒಂದು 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 ಕಾಲು ಭಾಗ ಲೀಸ್ಟು ಅಲ್ಲಿಗೆ ಹೋಯ್ತು. ಎಲ್ಲಿಗೆ? ಸರ್ಕಾರಕ್ಕೆ.
ಹ್ಮ್
ಆ ಸರ್ಕಾರ ಮುಖಾಂತರ ಇವ್ರಿಗೇನಾದ್ರು ಒಂದು ಉಳುಮೆ ಮಾಡೋಕ್ಕೆ ಒಂದು ಜಮೀನಾಗಲಿ ಮನೆ ಆಗಲಿ ಯಾವುದೂ ಇಲ್ಲ, ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಯಾರ ಕೊಡೋ ಅಂತ ಹೇಳ್ಬಿಟ್ಟು ಸರ್ಕಾರದವರು ಒಂದು ಅಲ್ಪ ಸ್ವಲ್ಪ ಕೊಟ್ಟರು.
ಹ್ಮ್ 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 ಹ್ಮ್
ಅದನ್ನ ಮಾಡಿಕೊಂಡು ಜೀವನ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಜೀವನ ಮಾಡಿಕೊಂಡು ಹಿಂಗೆ ಹಿಂಗೆ ನಡ್ಕೊಂಡು ಬರ್ತಾಯಿದ್ದು.
ಹ್ಮ್ ಹ್ಮ್
ಪಯಂ ಪಯಂ ಪರಾಟೆ ಕುರುಬರ ಮಕ್ಕಳ ತೇಜ, ಪಯಂ ಪಯಂ ಪರಾಟೆ ಕುರುಬರ ಮಕ್ಕಳ ತೇಜ, ಕೂರನಿಗೆ ಬಾರ ಕೂರನಿಗೆ, ಕೂರನಿಗೆ ಬಾರ ಕೂರನಿಗೆ.
ಈಗ ನಲವತ್ತೈದಕ್ಕೆ ಹೆಚ್ಚು ಕುಟುಂಬ ನಿಮ್ಮ ಕೆಂಪನಾಡಿಲಿ ವಾಸವಾಗಿದೆ ಅಂತಂದ್ರಲ್ಲ, ಹೇಗಿದೆ ಇಲ್ಲಿನ ಗಿರಿಜನರ ಜೀವನ ಶೈಲಿ? ಏನ್ ಕೆಲಸ ಹೆಚ್ಚಾಗಿ ಮಾಡ್ತಾರೆ?
ಈಗ ಕೂಲಿ ಮಾಡ್ತಾರೆ,
ಹಾ ಕೂಲಿ.
ಕೂಲಿ
ಕೂಲಿ.
ಹಾ
ಜಮೀನವ್ರು ಸ್ವಲ್ಪ ಜಮೀನು ಮಾಡ್ತಾರೆ, ಜಮೀನು ಇಲ್ದಿರೋರು ಕೂಲಿ ಮಾಡ್ತಾರೆ.
ಹೌದು, ಕೂಲಿ ಮಾಡ್ತಾರೆ.
ಹಾ ಎಷ್ಟು ಜನಕ್ಕೆ ಜಮೀನಿದೆ?
ಜಮೀನು ಜಾ ಅಷ್ಟೊಂದು ಜಾಸ್ತಿ ಜನಕ್ಕೆ ಜಮೀನಿಲ್ಲ.
ಒಂದು
ಹಾ
ಹಾಂ ಹಾಂ
ಹತ್ತು ಹತ್ತು ಜನಕ್ಕನೋ ಹದಿನೈದು ಜನಕ್ಕನೋ ಜಮೀನು ಇರ್ಬೋದು ಅಷ್ಟೇ.
ಹಾ ಅಷ್ಟೇ.
ಜಮೀನು ಇರ್ಬೋದು,
ಒಂದು ಹತ್ತು ಹತ್ತರಿಂದ ಹದಿನೈದು ಕುಟುಂಬಕ್ಕೆ ಮಾತ್ರ ಜಮೀನು.
ಜಮೀನಿದೆ, ಬಾಕಿ ಜಮೀನಿಲ್ಲ, ಎಲ್ಲ ಕೂಲಿ ಮಾಡ್ತಾರೆ.
ಜಮೀನು ಇದೆ. ಕೂಲಿ ಮಾಡಬೇಕಾಗ್ತದೆ.
ಕೂಲಿ.
ಕೊಡಗು ಎಲ್ಲಿಗೆ ಹೋಗ್ತಾರೆ ಕೂಲಿ ಮಾಡೋಕ್ಕೆ.
ಹಾ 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 ನಿಮ್ದೇ ಆದಂತ ಯಾವ್ದಾದ್ರು ಕುಲ ಕಸಬು ಅಂತ ಏನಾದ್ರು ಇದೆ, ಅದನ್ನ ಮಾಡ್ಕೊಂಡು ಜೀವನ ಮಾಡ್ತಿದ್ದು ಉಂಟಾ ಅವಾಗ್ಲಿಂದ ಇಲ್ಲಿ ತನಕ?
ಅಲ್ಲಿ ಕೂಲಿಸ್ಕೊಂಡು ಈಗ ಮೊದಲು ಮಾಡ್ತಿದ್ವು, ಈಗ ಕಾಡಿನ ಎಲ್ಲ ಬೇರೆ ಹೊಂಟೈತಲ್ಲ, ಆ ಕುಲುಪು ಕಸಬು ಮಾಡೋಕ್ಕೀಗ ಕಾ ಇದಿಲ್ಲ.
ಹಾಂ, ಈ ಮೊರ
ಉತ್ಪನ್ನ ಗಳಿಲ್ಲ.
ಉತ್ಪನ್ನಗಳು ಯಾವುದೂ ಇಲ್ಲ,
ಉತ್ಪನ್ನಗಳಿಲ್ಲ.
ಹ್ಮ್ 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 ಹ್ಮ್.
ಈ ಮರ ಕುಕ್ಕೆ ಎಲ್ಲ ಅದು ಇದು ಒಂದು ಜೀವನ ಮಾಡ್ತಿದ್ದವು.
ಹಾ ಹಾ ಹ್ಮ್ ಹ್ಮ್
ಈಗ ಅದು ಅದೆಲ್ಲ ಹೋಯ್ತಲ್ಲ, ಈಗ ಏನೂ ಇಲ್ಲ.
ಈಗ ಯಾವುದೂ ಇಲ್ಲ.
ಹ್ಮ್ ಹ್ಮ್.
ಆಗ ಭಾರಿ ಹಿಂಸೆ ಇತ್ತು ಸರ್ ನಮಗೆ.
ಹಾ ಹಾ
ಈಗ ಒಬ್ಬೊಬ್ಬರು ಒಟ್ಟಿಗೆ ಇಲ್ದೇನೆ ಹೋಯ್ತಾಯಿದ್ರು ಅಚ್ಚಿಗೆ.
ಹ್ಮ್
ಅವತ್ತು ಒಂದು ವಾರ ಅಚ್ಚೆ ತಂದ ಮೇಲೆ ನಮ್ಮ ಜೀವನನೇ.
ಹಾ ತಂದು ಮಾಡಿ ಮಾರಬೇಕು.
ಮಾಡಿ ಮಾರಬೇಕು
ಹಾಂ,
ಹ್ಮ್
ಹೋಗಿ.
ಒಬ್ಬೊಬ್ಬರು ಹ್ಞೂ ಅದು ಬೇರೆ, ಆನೆ ಬೇರೆ.
ಹ್ಮ್. ಪ್ರಾಣಿಗಳು.
ಹಾಂ,
ಹ್ಞೂ
ಹ್ಮ್ ಹ್ಮ್
ಬೇಕಾದರೆ ಅಲ್ಲ ಇನ್ನೂ ಬೇರೆ ಜಿಂಕೆ
ಹಿಂಸೆ
ಹ್ಮ್ ಹ್ಮ್
ಅದು ಇದು ಬೇಕಾದ್ರೆ ಇರಲಿ, ಆನೆ ಕರಡಿ ಹುಲಿ ಭಾರಿ ಹಿಂಸೆ ಕೊಡ್ತಿದ್ದಾಗ.
ಹ್ಮ್ ಹ್ಮ್ ಹ್ಮ್
ನಾವು ಹೋಗೋ ಹೊತ್ತಿನಲ್ವ ಅಲ್ಲಿಂದ ಬರೋ ಹೊತ್ತಿನಲ್ವ ಭಾರಿ ಅಟ್ಯಾಕ್ ಮಾಡ್ತಿದ್ರು.
ಹ್ಮ್ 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 ಹ್ಮ್.
ನಮ್ಗೆ ಅಟ್ಯಾಕ್ ಮಾ ಆಯ್ತಿತ್ತು.
ಅದೇ ರೀತಿ ಈಗ ಎರಡ್ ಸಾವಿರದ ಆರರಲ್ಲಿ ಬಂದಂತ ಅರಣ್ಯ ಹಕ್ಕು ಕಾಯ್ದೆ ಅನ್ವಯ ಆ, ತಮಗೆ ಸಿಕ್ಬೇಕಾದಂತ ವೈಯಕ್ತಿಕ ಹಕ್ಕಾಗಿರ್ಬೋದು, ಸಾಮುದಾಯಿಕ ಹಕ್ಕಾಗಿರ್ಬೋದು, ಅರಣ್ಯ ಹಕ್ಕನ್ನ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಆಡಿ ಅರಣ್ಯ ಹಕ್ಕು ಸಮಿತಿ ಅಂತ ಏನಾದ್ರು ಮಾಡ್ಕೊಂಡು ಅದ್ರ ಮುಖಾಂತರ ಕಾರ್ಯಚಟುವಟಿಕೆ ಮಾಡ್ತಾ ಅರ್ಜಿಗಳನ್ನ ಸಲ್ಲಿಸ್ತಾ ಬರ್ತಾ ಇದ್ರೆ ಹಕ್ಕುಗಳಿಗೆ.
ಹ್ಞೂ
ಅರ್ಜಿಗಳೆಲ್ಲ ಸಲ್ಲಿಸ್ತಾವೆ,
ಹ್ಞೂ
ಹಾ
ಇನ್ನೂ ನಮ್ಗೆ ಅದ್ರ ಬಗ್ಗೆ ಇನ್ನೂ ನಮ್ಗೆ ಸಿಗ್ತಾ ಇಲ್ಲ.
ಹಾ ಯಾವ್ಯಾವ ಹಕ್ಕುಗಳಿಗಾಗಿ ಅರ್ಜಿ ಸಲ್ಲಿಸ್ತಾ ಬರ್ತಾ ಇದ್ರ? ಹಾ
ಭೂಮಿ ಒಂದು ಮತ್ತೆ ಇದು
ನಮ್ಮ ಕಾಡಿನಿಂದ ಬಂದಕ್ಕೆ ನಮ್ಗೆ ಪರಿಹಾರ ಇನ್ನೂ ಸಿಗಿಲ್ಲ
ಸಿಕ್ಕಿಲ್ಲ.
ಸಿಗಿಲ್ಲ.
ಸಿಕ್ಕಿಲ್ಲ.
ಹಾ
ಅದ್ರ ಬಗ್ಗೆ ನಾವು ಈಗ ಅರ್ಜಿ ಎಲ್ಲ ಸಲ್ಲಿಸ್ತಾವಿ.
ಹಾಂ
ಹಾ
ಬಂದಲ್ಲಿ ಕೆಲವು ಜನ ಜಮೀನು ಕೊಟ್ಟು ಕರ್ಕೊಂಡು ಬಂದರೆ ಕಾಡಿನ ತಂದು ಹೊರಗಡೆ
ಹ್ಮ್
ಹ್ಞೂ
ಹೊರಗಡೆ ಬಂದ ತಕ್ಷಣ ಈಗ ಜಮೀನುಗಳು ಯಾವುದು ನಮಗೆ ಕೊಡ್ತಾ ಇಲ್ಲ,
ಹ್ಮ್ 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 ಹ್ಮ್
ಸರ್ಕಾರದಿಂದ ಏನಿದೆ ಸಹ ಈಗ ನಮಗೆ ಬೇರೆ ರೈತರುಗಳಿಗೆ ಅಲ್ಲಿ ಸರ್ಕಾರದವರೇ ಈಗ ಒಂದು ಮನೆ ಸೆಟ್ ಆಗಲಿ ಅವರೇ ಇಷ್ಟಡಿ ಉದ್ದ ಇಷ್ಟಡಿ ಆಗಲಿ ಅಂತ ಅವು ಅಳತೆ ಮಾಡಿಬಿಟ್ಟು ಕೊಟ್ಟವ್ರೆ.
ಹ್ಮ್ ಹ್ಮ್ ಹಾ
ನಮ್ಗೆ ಯಾವುದೂ ಇಲ್ಲ. ಒಬ್ಬರ ಜಾಗದಲ್ಲಿ ಮೂರು ಜನ ಇದ್ದೀವಿ, ಮನೆ ಕಟ್ಟಿದ್ದೀವಿ ಒಬ್ಬರ ಮನೆ ಸೆಟ್ನಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಈಗ ಕೂತಿದ್ದೀವಿ.
ಹ್ಮ್ ಹ್ಮ್ ಹಾ ಹಾ
ಈಗ ಮತ್ತು ಈಗ ನಾವು ಭೂಮಿ ಇರೋರು ಉಳುಮೆ ಮಾಡೋಕ್ಕೆ ದನ ಬೇಕು, ಹಾಂ ಉಳೋಕ್ಕೆ ಅದಕ್ಕೆಲ್ಲ ಅರ್ಜಿ ಹಾಕ್ತಿದ್ದೀವಿ.
ಹ್ಮ್. ಹೌದು. ಅರಣ್ಯ ಹಕ್ಕು ಪತ್ರ ಏನಾದ್ರು ಸಿಕ್ಕಿದ್ಯಾ? ಅರಣ್ಯಕ್ಕೆ ಹೋಗಿ ಏನಾದ್ರು ಕಿರು ಉತ್ಪನ್ನಗಳನ್ನ ತರ್ಲಿಕ್ಕೆ?
ಪ ಪ ಸಿಕ್ಕಿಲ್ಲ, ಇನ್ನೂ ಸಿಕ್ಕಿಲ್ಲ.
ಇಲ್ಲ.
ಹತ್ತಿರವಾಗಿ ನಾವು ಅರ್ಜಿ ಹಾಕ್ತಾಯಿವೆ, ಅದು ಇನ್ನೂ ನಮ್ಗೆ ಸಿಗ್ತಾ ಇಲ್ಲ.
ಹಾ ಹಾ
ಅದು ಹೈಕೋರ್ಟ್ನಿಂದ ಅದು ತೀರ್ಮಾನ ಆಗಿದೆ, ಅರಣ್ಯ ಹಕ್ಕು ಇದು ಕೊಡಿ ಅಂತ ಕೊಟ್ಟದ, ಅದು ನಮ್ಗೆ ಇನ್ನೂ ನಮ್ಗೆ ಹಕ್ಕು ಸಿಗ್ತಾ ಇಲ್ಲ ಕಾಡ್ಗೋಕೆ.
ಹ್ಞೂ
ಅಂದ್ರೆ ಅರಣ್ಯ ಹಕ್ಕು ಪತ್ರ ಏನಾದ್ರು ಸಿಕ್ಕರೆ ಅಲ್ಲಿ ಹೋಗಿ ಕಿರು ಉತ್ಪನ್ನಗಳು ತಂದು ಏನ್ ನಿಮ್
ಹ್ಞೂ
ಹೌದು,
ಕರಕುಶಲ ಕಲೆ ಗೊತ್ತಿದೆ ಅದನ್ನ ಮಾಡ್ಕೊಂಡವ್ರು ಬುಟ್ಟಿ
ಹಾಂ ಮಾಡ್ಬೋದು
ಮಾಡ್ಕೊಂಡವರು.
ಎಣೆದಾಗಿರ್ಬೋದು, ಮೊರೆ ಈ ತರದ್ದು ಮಾಡಿ ಆದ್ರೂ ಜೀವನವನ್ನ ಮಾಡ್ಲಿಕ್ಕೆ ಒಂದು
ಹ್ಞೂ
ಮಾಡ್ಬೋದು ಅಂತ
ಅನುಕೂಲ ಆಗುತ್ತೆ.
ಮಾಡ್ಬೋದ ಮಾಡ್ಬೋದು.
ಕಿರು ಉತ್ಪನ್ನ ತರ್ಲಿಕ್ಕೆ ಕಾಡ್ಗೆ ಹೋಗಕ್ಕೆ ಅರಣ್ಯ ಹಕ್ಕು ಪತ್ರ ಕಡ್ಡಾಯವಾಗಿ
ಹ್ಞೂ
ಬೇಕಲೇ ಬೇಕಾಗಿಲ್ಲ.
ಬೇಕಾಗಿರೋದ್ರಿಂದ ಬೇಕಾಗಿದೆ.
ಹ್ಞೂ
ಈಗ ಅದೇ ರೀತಿ ನಿಮ್ಗೆ ಸಿಗ್ಬೇಕಾದಂತ ಹಕ್ಕು ಪತ್ರಗಳನ್ನ ನೀಡ್ಲಿಕ್ಕೆ, ಅದು ಜಮೀನ್ ಹಕ್ಕಾಗಿರ್ಬೋದು ಮತ್ತೆ ಅರಣ್ಯ ಹಕ್ಕನ್ನ ನೀಡ್ಲಿಕ್ಕೆ ಆ ತಮ್ಮ ಜೊತೆ ವಿವಿಧ ಇಲಾಖೆಗಳೇನಾದ್ರು ಸೇರ್ಕೊಂಡು ಹೋಗಿ ನೀವು ಇದ್ದಂಥ ಸ್ಥಳಗಳಿಗೆ ಹೋಗಿ, ನೀವು ಇದ್ದಂಥ ಜಮ್ಮಕ್ಕೆ ಹೋಗಿ ಏನಾದ್ರು ನಕ್ಷೆ ಗುರುಸುವಂತ ಕೆಲಸ ಏನಾದ್ರು ಮಾಡಿದ್ರಾ?
ಅದು ಮಾಡಿ ಅದು ಅದ್ರ ಮುಖಾಂತರ ಅರ್ಜಿನೂ ಕೊಟ್ಟೀವಿ.
ಹೌದು ಹೌದು.
ಹಾ
ಹ್ಞೂ
ಎಲ್ಲ ಹೋಗಿ ಕಾಡಿನಲ್ಲಿ ನಾವು ಹಿಂದಿನ ಕಾಲದಲ್ಲಿ ಮಾಡಿದ್ದ ಜಾಗ ಎಲ್ಲ ಹೋಗಿ
ಹ್ಞೂ ಹ್ಞೂ
ಹ್ಮ್ ಹ್ಮ್ ಹ್ಮ್
ನಕ್ಷೆ ಮಾಡಿ ಎಲ್ಲ ಅದನ್ನು ಕಳಿಸೀವಿ. ಇನ್ನೂವರೆಗೂ ನಮ್ಗೆ ಅದು ಯಾವುದು ಸಿಕ್ಕಿಲ್ಲ.
ಸಿಕ್ಕಿಲ್ಲ. ಹ್ಮ್ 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 ಹ್ಮ್
ಜೊತೆ ಅವರೇ ಬಂದಿದ್ದರು ನಮ್ಮ ಜೊತೆಯಲ್ಲೇ.
ಅವ್ರು ನಮ್ಮ ಮೇಲೆ ಅನುಮಾನ ಪಟ್ಕೊಂಡಿದ್ರು, ಇವರು ಸುಮ್ಮನೆ ಇದ್ದಿದ್ದು ಕಾಡು ಒಳಗಡೆ, ಇವರು ಅಲ್ಲಿ ಯಾವುದು ಒಂದು ದೇವಸ್ಥಾನ ಆಗಲಿ ಯಾವುದಾಗಲಿ ಇವ್ರಿಗೆ ಇತ್ತಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಒಂದು ಇದು ಇದೆಲ್ಲ ಮಾಡಿದರು.
ಹ್ಮ್ ಹಾ ಹ್ಮ್ ಹ್ಮ್
ಅದಕ್ಕೆ ನಮ್ಮ ನಮ್ಮಿಂದ ಮೇಲ್ಪಟ್ಟ ಕಾರ್ಯಗಳೆಲ್ಲ ಕರೆಸಿ ಜೊತೆ ಕರ್ಕೊಂಡು ಹೋಗಿ, ಕೂಡ ಜೊತೆ ಕರ್ಕೊಂಡು ಹೋಗಿ ನಮ್ಮ ದೇವಸ್ಥಾನನ ಆ ಕಾಲದಲ್ಲಿ ನಾವು ಹೆಂಗೆ ಜೀವನ ಮಾಡ್ತಿದ್ವು, ಆ ಹಬ್ಬ ಹಬ್ಬ ಆದಮೇಲೆ ಒಂದು ಗೌರಿ ಹಬ್ಬ ಆಗಲಿ ದೀಪಾವಳಿಗಾಗಲಿ ನಾವು ಹೆಂಗೆ ನಮ್ಮ ದೇವಸ್ಥಾನ ಮುಂದೆ ಕುಣಿಯಾಟ ಮಾಡ್ತಿದ್ವು, ಅದು ಅದೆಲ್ಲ ಹೋಗಿ ಪಕ್ಕ ಮಾಹಿತಿ ನಿಲ್ಲಿಸ್ಕೊಂಡು ತೋರಿಸ್ಕೊಟ್ಟಿದ್ದು ನಾವು.
ಹ್ಮ್ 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 ಹ್ಮ್
ಹ್ಞೂ
ನಾವು ಕಾಡಿನಲ್ಲಿ ಕಾಡನ್ನು ತೆಗೆದು ಅದನ್ನ ನಾವು ಎಲ್ಕೊಟ್ಟಿನಲ್ಲಿ ಕೆತ್ತಿ ರಾಗಿ ಬೆಳೀತಿದ್ದಲ್ಲಿ ಬೆಳೆದಿದ್ದಾಗಪ್ಪ ಅಲ್ಲಿ ನಾವು ಸಾಗುಣಿ ಸಸಿ ಹಾಕಿರೋದು ಇನ್ನೂ ಮರ ಬೇಕಾದಷ್ಟು ಮರ ಬೆಳೆದಿತ್ತು.
ಹ್ಮ್ ಹಾ ಹ್ಮ್
ಆಗ
ಹ್ಞೂ ನಾವು ಕೆತ್ತಿರೋ ಜಾಗಕ್ಕೆಲ್ಲ ಫಾರೆಸ್ಟ್ನವರು ಪೈರು ಹಾಕ್ಬಿಟ್ರು.
ಹ್ಮ್
ಪೈರು ಹಾಕ್ಬಿಟ್ಟು ಇನ್ನು ಹೊಡ್ದೆ ಒಂದೊಂದು ಮರ ಸುಮಾರು ಹತ್ತಡಿ ಇಪ್ಪತ್ತಡಿ ಮರ ಆಗ್ಬಿಟ್ಟಿದೆ
ಹ್ಞೂ
ಹ್ಮ್ ಹ್ಮ್ ಹಾಗಿದ್ರೆ ಈಗ ಪ್ರಸ್ತುತವಾಗಿ ತಮ್ಗೆ ಇನ್ನು ಏನೇನು ಪ್ರಮುಖ ಸಮಸ್ಯೆಗಳು ಎದುರಾಯ್ತಾ ಇದೆ, ಇನ್ನು ಯಾವ್ಯಾವ ಸೌಲಭ್ಯಗಳು ಸಿಗೋದ್ರಲ್ಲಿ ವಿಫಲವಾಗ್ತವೆ?
ಕಾಡಿನಲ್ಲಿ. ಅದೇ ನಮಗೀಗ ಕಾಡಿನಿಂದ ಹಕ್ಕು ಅದು ಸಿಗ್ತಾ
ಹ್ಞೂ
ಹಾ ಹಾ
ಇಲ್ಲ, ಕಾಡಿಗೆ ಹೋಗಕ್ಕೆ. ಆಮೇಲೆ ಜಮೀನುಗಳು ಕೊಡ್ತೀನಿ ಅಂತ ಹೇಳಿದ್ರು, ಆ ಜಮೀನುಗಳು ನಮಗಿನ್ನೂ ಯಾರಿಗೂ ಸಿಗ್ತಾ ಇಲ್ಲ.
ಹೌದು.
ಹಾ
ಪರಿಹಾರ ಕೊಡ್ತೀನಿ ಹೇಳಿದ್ರು, ನಿಮ್ಗೆ ಕಾಡಿನಿಂದ ಬಂದಾಗ ನಿಮ್ಗೆ ಪರಿಹಾರ ಎಲ್ಲ ಕಡೆನೂ ಪರಿಹಾರ ಕೊಡ್ತಾವ್ರೆ.
ಹಾ
ನಾವು ಕಾಡಿನಿಂದ ಬಂದಮೇಲೆ ನಿಮ್ಗೆ ಪರಿಹಾರ ಕೊಡ್ತೀನಿ ಹೇಳಿದ್ರು, ಪರಿಹಾರನೂ ಕೊಟ್ಟಿಲ್ಲ.
ಹ್ಞೂ
ಹ್ಮ್ ಹ್ಮ್ ಅಂದ್ರೆ ಪುನರ್ವಸತಿ ಸಂದರ್ಭದಲ್ಲಿ ತಮ್ಗೆ ಏನ್ ಸಿಗ್ಬೇಕಾಗಿತ್ತು ಪುನರ್ವಸತಿ ಇರುವಂತ ಯೋಜನೆ ಅಡಿಯಲ್ಲಿ ಸೌಲಭ್ಯಗಳು ಅದು ಇನ್ನೂ
ಹೌದು
ಇನ್ನು ನೇರವಾಗಿ ನಮಗೆ
ಸರಿಯಾಗಿ ನೇರವಾಗಿ ತಲುಪಿಲ್ಲ.
ಹೌದು
ತಲುಪ್ತಾ ಇಲ್ಲ.
ಹ್ಮ್ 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 ಈಗ ತಮ್ಗೇನಾದ್ರು ಆ ಅರಣ್ಯ ಹಕ್ಕು ಪತ್ರವನ್ನ ಕೊಟ್ಟು ತಮ್ಗೆ ಕಾಡ್ಲಿಗೆ ಹೋಗ್ಲಿಕ್ಕೆ ಅಲ್ಲಿ ಕಿರು ಉತ್ಪನ್ನಗಳನ್ನ ತಂದು ತಮ್ಮ ಜೀವನಕ್ಕೆ ಒಂದು ಅನುಕೂಲ ಮಾಡ್ಕೊಳ್ಳಿಕ್ಕೆ ಹಕ್ಕುಪತ್ರವನ್ನ ನಿಮ್ಗೇನಾದ್ರು ಕೊಟ್ರೆ ತಾವು ಕಾಡ್ಗೆ ಹೋಗ್ತೀರಾ, ಕಾಡಲ್ಲಿ ಕಿರು ಉತ್ಪನ್ನ ತಂದು ಒಂದು ಜೀವನ ಮಾಡಕ್ ಶುರು ಮಾಡ್ತೀರಾ.
ಹೌದು ಚೂರು ಮಾಡ್ಕೊತಿದ್ದೀವಿ.
ಈಗ ತಮ್ಗೂ ಕಾಡ್ಗೂ ಒಂದಿದ್ದಂಥ ಸಂಬಂಧ ಆಗಿರ್ಬೋದು, ತಮ್ಗೆ ಮತ್ತೆ ಕಾಡು ಪ್ರಾಣಿಗಳಿಗೆ ಇದ್ದಂಥ ಸಂಬಂಧ ಆಗಿರ್ಬೋದು ಸಾಕಷ್ಟು ವರ್ಷಗಳಿಂದ ದೂರ ಆಗಿದೆ. ಈಗ ತಾವು ಮತ್ತೆ ಕಾಡಿಗೆ ಹೋದಂಥ ಸಂದರ್ಭದಲ್ಲಿ ತಮ್ಮಿಂದ ಕಾಡು ಪ್ರಾಣಿಗಾಗಿರ್ಬೋದು ಅಥವಾ ಕಾಡು ಪ್ರಾಣಿಗಳಿಂದ ನಿಮ್ಗಾಗಿರ್ಬೋದು ಏನಾದ್ರು ತೊಂದರೆ ಆಗೋದುಂಟಾ?
ಹ್ಞೂ ತೊಂದರೆ ಆದರೆ ಅಂದರೆ ಇವು ಆನೆ ಒಂದು, ಆನೆ, ಜಿಂಕೆ, ಕರಡಿ ಇದರಲ್ಲಿ ಮಾತ್ರ ತೊಂದರೆ ಇರೋದು.
ಹ್ಮ್ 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 ಹ್ಮ್
ಇನ್ನು ಪಕ್ಷಿ ಪಕ್ಷಿಯಿಂದ ತೊಂದರೆಗಳು ಯಾವುದೂ ಇಲ್ಲ.
ಹುಲಿ ಇಷ್ಟು
ಹ್ಮ್
ಹುಲಿ
ಪ್ರಾಣಿಗಳಲ್ಲಿ ನಿಮ್ಗೆ ಸ್ವಲ್ಪ ತೊಂದರೆ
ಹ್ಮ್
ತೊಂದರೆ
ಅಷ್ಟೇನೂ ಇಲ್ಲ.
ಹ್ಮ್ ಹ್ಮ್ ಹಾ ಹೌದು.
ಅದು ಮೂರು ಪ್ರಾಣಿಗಳು ಬಿಟ್ಟು.
ಆದ್ರೆ ಈ ರೀತಿ ತಾವು ಹಕ್ಕುಪತ್ರ ತಗೊಂಡು ಅರಣ್ಯಕ್ಕೆ ಹೋದ್ರೆ ನಿಮ್ಗೆ ತೊಂದರೆ ಆಗ್ಬೋದಲ್ವಾ ಅಂತ.
ಹ್ಞೂ
ತೊಂದರೆ ಆಗ್ಬೋದು, ನಾವು ನೋಡ್ಕೊಂಡು ಹೋಗ್ಬೇಕು ಅದೆಲ್ಲ ನೋಡಿ ಮಾಡಿ.
ಹೌದು. ಜನಗಳು ಜನ ಜಾಸ್ತಿ ಇದ್ದರೆ
ಹ್ಮ್
ಜನ ಗುಂಪಾಗಿ ಹೋಗಿ
ಅದು ಮನುಷ್ಯರ ಮೇಲೆ ಅಟ್ಯಾಕ್ ಮಾಡಲ್ಲ ಅವರು.
ಹ್ಮ್ ಹ್ಮ್
ಜನ ಗುಂಪಾಗಿ ಹೋಗಿ ತಂದು ಹೋಗಿ
ಹ್ಞೂ
ಹ್ಮ್
ನಮ್ಗೆ ಏನೇನು ಬೇಕು ತಂದು ನಾವು ಅದು ಮಾಡ್ಕೋಬೋದು.
ಹೌದು. ಜನ ನಾವು ಗುಂಪಾಗಿ ಹೋದರೆ ಅದಕ್ಕೊಂದು ಭಯ ಇರ್ತ ಇರ್ತದೆ.
ಹೌದು. ಹ್ಮ್
ಹಾಂ, ಅದಕ್ಕೂ ನಮ್ಮ ಮೇಲೆ ಬೀಳ ಅದಕ್ಕೂ ಅದಕ್ಕೂ ಒಂದು ಭಯ ಇರ್ತದೆ. ನಮ್ಮನ್ನು ನೋಡ್ಬಿಟ್ಟು ಅದು ಹೊಂಟು ಹೋಗ್ತದೆ.
ಈಗ ಕಾಡಲ್ಲಿ ವಾಸಿಸಿದಂತ ಗಿರಿಜನರು ಕಾಡನ್ನ ಸಂರಕ್ಷಣೆಯನ್ನ ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ರು ಅಲ್ವಾ?
ಹಾಂ,
ಹ್ಞೂ
ಈಗ್ಲೂ ಕೂಡ ಕಾಡು ತುಂಬಾ ದಟ್ಟವಾಗಿ ಬೆಳೆದಿದೆ, ಆ ಸಾಕಷ್ಟು ಮರಗಳಿವೆ,
ಹೌದು ಹೌದು.
ಮರಗಳು
ಹ್ಞೂ ಹ್ಞೂ
ಪ್ರಾಣಿಗಳು ಕೂಡ ಇದೆ. ಈಗ ತಮ್ಮ ಹಾಡಿನೂ ಕಾಡಿನ ಅಂಚಿಲೆ ಬರೋದ್ರಿಂದ ಆ ತಮ್ಮ ಹಾಡಿ ಒಳಗಡೆ ಏನಾದ್ರು ಕಾಡು ಪ್ರಾಣಿಗಳು ಬಂದು ನಿಮ್ಗೆ ಏನಾದ್ರು ತೊಂದರೆ ಕೊಡೋದಾಗಿರ್ಬೋದು ಅಥವಾ ಏನಾದ್ರು ಆಗಿದ್ದುಂಟ ಇತ್ತೀಚೆಗೆ?
ಹೌದು. ಯಾಕೋತ್ತ ಅದು ಇದು ಚಿರತೆ ಜಿಂಕೆಯಿಂದ, ಇನ್ನು ಬಾಕಿ ಪ್ರಾಣಿಗಳಿಂದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಚಿರತೆ ಇದು ಹುಲಿಗಳಿಂದ ಹಿಂಗೆ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಆಯ್ತದೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಬೇರೆ ಪ್ರಾಣಿಗಳಿಂದ ಯಾವುದೂ ಇಲ್ಲ,
ಹಲವಾರು ವರ್ಷಗಳಿಂದ ನೋಡ್ತು ಅಂದ್ರೆ ಈ ತರ ಎಲ್ಲ ಕಾಡು ಪ್ರಾಣಿಗಳು ಊರ್ ಒಳಗಡೆ ಬರೋದಾಗಿರ್ಬೋದು, ಮನುಷ್ಯರಿಗೆ ತೊಂದರೆ ಕೊಡೋದಾಗಿರ್ಲಿಲ್ಲ, ಇದೆಲ್ಲ ಆಗ್ತಿರ್ಲಿಲ್ಲ.
ಮೊದಲು ಆಗ್ತಿರ್ಲಿಲ್ಲ.
ಆಗ್ತಿರ್ಲಿಲ್ಲ.
ಈಗ
ಹ್ಮ್ ಇದಕ್ಕೆ ಏನ್ ಕಾರಣ ಇರ್ಬೋದು?
ಇದಕ್ಕೇನಂದ್ರೆ ಅಂದರೆ ಈಗ ಬತ್ತ ಬತ್ತಾ ಈ ಜಿಂಕೆ ಅಲ್ಲ ಇದು ಚಿರತೆ ಮತ್ತು ಹುಲಿ ಅಂದರೆ ಏನು ಗೊತ್ತಾ, ಈಗ ಅದಕ್ಕೆ ಕಾಡು ಒಳಗಡೆ ಸ್ವಲ್ಪ ಮೇವು ಕಮ್ಮಿ ಆದ್ರೂ ಆಹಾರ ಆಹಾರ ಕಮ್ಮಿ ಆದ್ರೆ ಇತ್ಲಾಗ ಹೊರಗಡೆ ಬಂದು ಬಂದ್ಬಿಡ್ತವೆ.
ಹುಲಿ. ಹ್ಮ್ ಮೇವು ಆಹಾರ ಕಡಿಮೆ ಆದ್ರೆ. ಹ್ಮ್ ಹ್ಮ್ ಹ್ಮ್
ಈ ಕಾಲು ಕೈ ಸೋತೋಗಿ ಇರೋರೆಲ್ಲ ಇರ್ತದಲ್ಲ ಬಂದ್ಬಿಡ್ತಾಯಿದೆ ಒಳಗಡೆ.
ಹ್ಮ್ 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 ಈ ತರ ಆಗ್ಬಾರ್ದು ಅಂದ್ರೆ ಅರಣ್ಯ ಇಲಾಖೆಯವರಾಗಿರ್ಬೋದು ಅಥವಾ ಸಾರ್ವಜನಿಕರಾಗಿರ್ಬೋದು, ಸಮುದಾಯ ಜನರು ಏನ್ ಮಾಡ್ಬೇಕಾಗಿದೆ?
ಅದನ್ನ ಅವರು ಅರಣ್ಯ ಇಲಾಖೆಯವರು ತಡೆಗಟ್ಟಬೇಕಾಯ್ತದೆ. ಅಲ್ಲಿ
ಬಿಗಿ ಮಾಡಬೇಕಾಗ್ತದೆ.
ಹ್ಮ್ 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 ಹ್ಮ್
ಹಾಂ
ಚಿರತೆಗಳು, ಹುಲಿಗಳು ಎಲ್ಲ ನಮ್ಮ ಈ ಕಡೆಗೆ ಬರೋದು ನಾವು ಸ್ವಲ್ಪ ತಡೆಗಟ್ಟಬೇಕಾಯ್ತು.
ಹ್ಞೂ ಹ್ಞೂ ಹಕ್ಕಿ ಪಕ್ಷಿಗಳು ಅದು ಮಾಮೂಲಿ ಬರ್ತದೆ.
ಹ್ಮ್ ಹ್ಮ್ ಹಾ ಅದೇನ್ ತೊಂದ್ರೆ ಇಲ್ಲ.
ಅಲ್ಲೇನಿದ್ರೆ ಅದು ಅದರಿಂದ ಬಾ ಏನು ಹಿಂಸೆ ಇಲ್ಲ.
ಹ್ಮ್
ಇಲ್ಲಿ ಹಿಂಸೆ ಇರೋದಂದರೆ ಇದು ಆನೆ, ಚಿರತೆ, ಹುಲಿ,
ಹುಲಿ
ಹ್ಮ್ ಹ್ಮ್
ಇದು ಸ್ವಲ್ಪ ಹಿಂಸೆ ಆಯ್ತದೆ.
ಹಾಗಿದ್ರೆ ಆ ತಮ್ಗೆ ಈಗ ಸಿಗ್ಬೇಕಾದಂತ ಹಕ್ಕುಗಳನ್ನಾಗಿರ್ಬೋದು, ಸೌಲಭ್ಯಗಳನ್ನ ಸರಿಯಾದ ರೀತಿಯಲ್ಲಿ ನಿಮಗೆ ತಲುಪಿ ನಿಮ್ಗೊಂದು ಜೀವನಕ್ಕೆ ಒಂದು ಅನುಕೂಲ ಆಗಿ ತಮ್ಮ ಮಕ್ಕಳ ಭವಿಷ್ಯಕ್ಕೆ ಒಂದು ದಾರಿ ಆಗ್ಬೇಕು ಅಂದ್ರೆ ಸರ್ಕಾರ ಆಗಿರ್ಬೋದು, ಸ್ಥಳೀಯ ಇಲಾಖೆಗಳು ಯಾವ ರೀತಿ ಎಚ್ಚೆತ್ಕೊಂಡು ಗಿರಿಜನರ ಕುರಿತು ಕೆಲಸ ಮಾಡ್ಬೇಕಾಗಿದೆ?
ಅಲ್ಲ, ಅದನ್ನ ಸರ್ಕಾರದವರು ನಮ್ಗೆ ಈಗ ನೇರವಾಗಿ ನಮ್ಗೆ ತಲುಪಿಸ್ಬೇಕು.
ಹಾ
ಹ್ಞೂ ಹ್ಞೂ
ಅದ್ರ ಬಗ್ಗೆ ನಾವು ಅರ್ಜಿ ಎಲ್ಲ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಈಗ ನೇರವಾಗಿ ಅವರು ನಮ್ಗೆ ತಲುಪಿಸ್ಬೇಕದು.
ಹ್ಮ್ ಹ್ಮ್
ಯಾಕಂದರೆ ಸರ್ ಈಗ ಈಗ ನಮಗೊಂದು ಸೌಲಭ್ಯ ಬೇಕನ್ನಿ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಜಮೀನಿದೆ, ಅದನ್ನ ಉಳುಮೆ ಮಾಡೋಕ್ಕೆ ದನ ಕರ ಇಲ್ಲ.
ಹ್ಮ್ ಹ್ಮ್
ಈಗ ನಾವು ಈ ವರ್ಷ ನಾವೊಂದು ಅರ್ಜಿ ಹಾಕಿರ್ತೀವಿ, ಅದು ಬರೋದು ಹತ್ತು ವರ್ಷ ಇಪ್ಪತ್ತು ವರ್ಷ ಆಯ್ತದೆ.
ಹ್ಮ್ ಹೌದು. ಹ್ಮ್
ಅದರಿಂದ ಅಲ್ಲಿ ಯಾಕೆ ಗೊತ್ತಾ, ಪುನಃ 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 ಅಲ್ಲಿಗೆ ನಾವು ಅರ್ಜಿ ಹಾಕೋಕ್ಕೆ ನಮಗೆ ಮುಂಚೆ ಬರಲ್ಲ.
ಹಾ ಹಾ ಹಾ
ನಾವು ಎಷ್ಟು ಅರ್ಜಿ ಬರ್ದು ಹಾಕ್ತಿರುವ ಆ ಸೌಲಭ್ಯ ನಮ್ಗೆ ಸಿಕ್ಕಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಯಾತಕ್ಕೆ ನಾವು ಸುಮ್ಮನೆ ಅರ್ಜಿ ಬರ್ದು ಅರ್ಜಿ ಬರ್ದು ಅರ್ಜಿ ಬರ್ದು ಹಾಕೋದು ಅಂತ ಹೇಳ್ಬಿಟ್ಟು ನಾವು ಬಿಟ್ಬಿಡ್ತೀವಿ.
ಹ್ಮ್ ಅಂದ್ರೆ ಬೇಕಾದಂತ ಸೌಲಭ್ಯಗಳ ಹಕ್ಕುಗಳಿಗೆ ನಿರಂತರವಾಗಿ ತಾವು ಅರ್ಜಿಗಳನ್ನ ಹಾಕ್ತಾ ಬರ್ತಾರೆ.
ಹಾಂ
ಆದ್ರೆ ಇಲಾಖೆ ಮತ್ತು ಸರ್ಕಾರ ಎಚ್ಚೆತ್ಕೊಂಡು ಸೂಕ್ತವಾಗಿ ಸ್ಥಳ ಪರಿಶೀಲನೆ ಮಾಡಿ ಸೌಲಭ್ಯ ಸಿಕ್ಕಿದ್ಯಾ ಇಲ್ವಾ, ಇವ್ರು ನಿಜವಾಗ್ಲೂ ಅರ್ಜಿ ಹಾಕಿರೋದು ಸತ್ಯನಾ ಅಂತ ಪರಿಶೀಲನೆ ಮಾಡಿದ್ರೇನೆ ಅವ್ರಿಗೆ ತಿಳಿಯುತ್ತೆ ಏನ್ ವಾಸ್ತವ.
ಹ್ಞೂ ಅದೇ ಅದೇ ಹಾಂ ಹೌದು ಹಾಂ ಹ್ಞೂ ತಿಳಿತದೆ.
ತಿಳಿದ ಮೇಲೆನೆ ಅವ್ರಿಗೆ ಆ ಪರಿಶೀಲನೆ ಮಾಡಿದ್ರೇನೆ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಹೌದೌದು ಅಂತ ಹೇಳ್ತೀವಿ ಇದು. ಮತ್ತು ಇನ್ನೊಂದು ಅಷ್ಟೇ, ಅಕಸ್ಮಾತ್ ಅಂದರೆ ಇದು ಸರ್ಕಾರದವ್ರು ಏನಂದರೆ ನಾವು ಕಾಡು ಅಂಚಿನಲ್ಲಿ ಇರ್ತದಲ್ಲ, ಫಸ್ಟು ಮಕ್ಕಳ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಎಲ್ಲ ಆಗಲಿ ಫಸ್ಟು ನಮ್ಗೆ ಬೇಕಾಗಿರೋದು ಬಾತ್ರೂಮ್, ಶೌಚಾಲಯ.
ಹ್ಮ್ ಹಾ ಹಾ ಹ್ಮ್ ಶೌಚಾಲಯ ಬೇಕು ಆಡಿ ಒಳಗಡೆ.
ಆಡಿ ಒಳಗಡೆ ಕಾಡು ಅಂಚಿನಲ್ಲಿರೋ ಅವ್ರಿಗೆ ಮಾತ್ರ ಪಕ್ಕ.
ಹ್ಮ್
ಸಿಟಿಲಿರೋವಾಗಲಿ ಒಂದು ಬೇಕಾದ್ರೆ ಊರು ಬಿಟ್ಟು ಒಂದು ಒಂದು ಐದು ಕಿಲೋಮೀಟ್ರ್ ದೂರ ಇರಲಿ ಅಂಥವ್ರಿಗೆಲ್ಲ ಬೇಕಾಗಿರೋದು.
ಹ್ಮ್ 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 ಹೌದು.
ಹಾಂ ಅಂಚಲಿರೋ ಅವ್ರಿಗೆ. ನಮ್ಗೆ ಕಾಡು ಅಂಚಲಿರೋ ಅವ್ರಿಗೆ ಯಾವ ಬಾತ್ರೂಮ್ ಇಲ್ಲ, ಯಾವ ಶೌಚಾಲಯವೂ ಇಲ್ಲ.
ಹ್ಮ್ ಜೀವನ ನಡೆಸ್ಲಿಕ್ಕೆ ಆಗಿದ್ದು.
ಅಕಸ್ಮಾತು ಒಂದು ನೈಟು ನಾವು ಬಾತ್ರೂಮ್ಗೆ ಹೋಗ್ಬೇಕಾದ್ರೆ ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ.
ಹೌದು.
ಹುಲಿ ಚಿರತೆ ಬಾಯಕ್ಕೆ. ಈಗ ಬಾತ್ರೂಮ್ ಇದ್ದರೆ ಅಕ್ಕಪಕ್ಕ ಬಾತ್ರೂಮ್ ಇದ್ದರೆ ಹೋಗ್ಬೋದು.
ಹ್ಮ್ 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 ಅಂದ್ರೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನಾಗಿರ್ಬೋದು, ಸೌಲಭ್ಯಗಳನ್ನಾಗಿರ್ಬೋದು ಹಾಡಿನಲ್ಲಿ ವ್ಯವಸ್ಥೆ ಮಾಡ್ಕೊಟ್ಬಿಟ್ರೆ ಅಲ್ಲಿ ಗಿರಿಜನರ ಜೀವನಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತ ಕೇಳ್ತೀವಿ.
ಅದು ಸ್ವಲ್ಪ ಹಿಂಸೆ ಈಗ ನಮಗೆ ಹೋಗೋಕ್ಕೆ. ಹೌದು, ಹಾಂ, ಅನುಕೂಲ ಆಯ್ತದೆ.
ಹ್ಮ್ ಹ್ಮ್. ಆ, ಬಹಳ ಸಂತೋಷ. ಇಷ್ಟೊತ್ತು ಹಲವಾರು ವಿಚಾರಗಳನ್ನ ತಮ್ಮ ಹಾಡಿ ಬಗ್ಗೆ ಆಗಿರ್ಬೋದು ಮತ್ತೆ ತಮ್ಮ ಗಿರಿಜನರ ಕುರಿತು ಮಾಹಿತಿನ ಹಂಚ್ಕೊಳ್ತಾ ಬಂದ್ರಿ.
ಹೌದು. ಹ್ಞೂ ಹ್ಞೂ
ಈಗ ತಾವು ಕಾಡಿನಲ್ಲಿದ್ದಾಗ ಆಗಿರ್ಬೋದು ಮತ್ತೆ ಕಾಡಿಂದ ನಾಡಿಗೆ ಬಂದಾಗದಂತ ಆಗಿರ್ಬೋದು, ತಮ್ಮದೇ ಆದಂತಹ ಸಂಸ್ಕೃತಿ ಸಂಪ್ರದಾಯ ಆಚರಣೆ ಹಬ್ಬ ಹರಿದಿನಗಳನ್ನ ಆಚರಿಸೋದು ತಮ್ಮದೊಂದು ರೂಢಿ.
ಹ್ಞೂ ಹಾಂ,
ರೂಢಿ
ಹೌದೌದು.
ಆ ಸಂಪ್ರದಾಯ ಸಂಸ್ಕೃತಿನ ಇನ್ನೂ ಅನುಸರಿಸ್ತಾ ಬರ್ತಾ ಇದ್ದೀರಾ?
ಹಾಂ,
ಇನ್ನೂ ನಡೆಸ್ತಾ ಇದೆ.
ಹಾ
ಹೌದು.
ನಾವು ಉಗಾದಿ ಹಬ್ಬಕ್ಕೆ ನಾವು ಕುಣಿಯಾಟ ಮಾಡ್ತೀವಿ.
ಹಾಂ,
ಹಾ
ಕುಣಿಯಾಟ ಮಾಡಿ ನಮ್ಮ ಕಾರ್ಯಕ್ರಮಕ್ಕೆ ದೇವ್ರಿಗೆಲ್ಲ ಎಡೆ ಮಡಗಿ
ಹಾ
ಹ್ಞೂ
ಈಗಲಾದರೂ ಅದನ್ನ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಸಂಪ್ರದಾಯ ನಾವು ಬಿಟ್ಟೇ ಇಲ್ಲ.
ಹ್ಞೂ ಎಲ್ಲ ಮನೆಗೂ ಇಷ್ಟಿಷ್ಟು ದುಡ್ಡು ಅಂತ ಒಂದು ಐನೂರು ಐನೂರು ಆಗಲಿ ಒಂದು ಸಾವಿರ ಆಗಲಿ ಎಲ್ಲ ಮನೆ ಮನೆಗೂ ತಗೊಂಡು ಮತ್ತು ಬೇರೆ ಬೇರೆ ಹಳ್ಳಿಗಳಿರ್ತದಲ್ಲ ನಮ್ಮವರು ಅಂಥವ್ರಿಗೆಲ್ಲ
ಹ್ಮ್ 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 ಹ್ಮ್
ಹೊರಗಡೆ ಜನಗಳು ಕರೆಸಿ ನಮ್ಮ ಜನಗಳಿಗೆ
ಹೊರ್ಗಡೆ ಜನಗಳೆಲ್ಲ ಕರೆಸಿ ಎಲ್ಲ
ಹಾ
ಹಬ್ಬವನ್ನು ಇದು ಮಾಡ್ತೀವಿ.
ಮಾಡ್ತೀರಾ?
ಹ್ಞೂ ದೇವ್ರ ಗುಡ್ಡ ಆಗಲಿ ಎಲ್ಲನೂ ಕರೆಸ್ಬಿಟ್ಟು ಹಿಂಗೆ ಸೌದೆ ಗೀದೆಲ್ಲ ತಂದು ಬೆಂಕಿ ಹಾಕಿ ಎಲ್ಲ ದೇವ್ರಿಗೆ ದೆಯ್ಯ ಎಲ್ಲ ಕರೆಸ್ತೀವಿ.
ಹಾ ಹ್ಮ್ ಹ್ಮ್
ಕರೆಸ್ಬಿಟ್ಟು ನಮ್ಗೆ ಹಾಂ
ಆ ಹಬ್ಬ ಮಾಡಿದವ್ರೆ ನಮ್ಗೆ ಮುಂದೆ ನಮ್ಗೆ ನಮಗೆ ನಮ್ಮ ದೇವರು ಅವರೆಲ್ಲ ತೊಂದರೆ ಕೊಡ್ತಾರೆ,
ಹಾಂ ಹಿಂಸೆ ಆಗ್ತದೆ ನಮಗೆ, ಅದು
ಹ್ಮ್ ಹ್ಮ್ ಹಾ
ಹಿಂಸೆ ಆಯ್ತದೆ. ಅದು ವರ್ಷಕ್ಕೊಂದು ಸರಿ ಅದು ಮಾಡಲೇಬೇಕು ನಾವು.
ಮಾಡಲೇಬೇಕಾಗ್ತದೆ ನಾವು. ಹ್ಞೂ ಹ್ಞೂ
ಹ್ಮ್ ಹ್ಮ್ ಆ ಯಾವ ಹಬ್ಬನ ವಿಜೃಂಭಣೆಯಿಂದ ಮಾಡ್ತೀರಾ ಅಂತ?
ಅದು ಉಗಾದಿ ಹಬ್ಬಕ್ಕೆ ಅದು ಒಂದು ಇದು ಹೊಸ್ದುರ್ಗ ದಿನ ಬರ್ತಲ್ಲ, ಆವಾಗ ನಾವು ದೇವ್ರಿಗೆ ಎಡೆ ಮಡಗೋದು.
ಹ್ಞೂ ಹ್ಞೂ
ಹಾ ಹಾ
ಎಡೆ ಮಡಗಿ ಅದು ಪೂಜೆ ಮಾಡಿ ಕುಣಿಯಾಟ ಮಾಡಿ
ಹ್ಮ್
ಹ್ಞೂ ಹ್ಞೂ
ದೇವ್ರಿಗೆ ಕರೆಸಿ ಕೇಳಿ ಅದಕ್ಕೆ ವರ
ಹ್ಮ್
ಹಾಂ,
ತಗೊಳ್ಳೋದು ನಾವು.
ಅಂದ್ರೆ ಆ ಅಂದಿನ ಕಾಲದಿಂದ ಏನ್ ಸಂಸ್ಕೃತಿ ಸಂಪ್ರದಾಯ ಆಚರಣೆ ಮಾಡ್ತಾ ಇದ್ರಿ,
ಹಾಂ, ಅದನ್ನೇ
ಹೌದೌದೌದು.
ಈಗ್ಲೂ ಆಚರಣೆ ಮಾಡ್ತಾ ಇದ್ರ.
ಈ ಸಲ ಆಚರಣೆ ಮಾಡ್ತೇವೆ.
ಹಾಂ,
ಆ ಆ ಸಂಪ್ರದಾಯ ಆಚರಣೆ ಮಾಡಿದ್ರೆ ನಿಮ್ಗೊಂದು ಒಂದ್ ರೀತಿಯ ಒಳ್ಳೇದು,
ಹೌದೌದು.
ಒಳ್ಳೆಯದು.
ಹಾಂ, ಹ್ಞೂ ಹ್ಞೂ ಹೌದೌದೌದು.
ಮುಂದೆ ಯಾವುದೇ ರೀತಿಯ ಸಮಸ್ಯೆ ಎದುರಾಗಲ್ಲ ಅನ್ನೋದು ನಿಮ್ ನಂಬಿಕೆ. ಹ್ಮ್ ಬಹಳ ಸಂತೋಷ. ಆ ತಾವಿಬ್ರು ಇಷ್ಟೊತ್ತು ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಪ್ರಸ್ತುತ ತಮ್ಮ ಕೆಂಪನಹಾಡಿಯ ಕುರಿತಾಗಿರ್ಬೋದು, ಇಲ್ಲಿನ ಗಿರಿಜನರ ಕುರಿತಾಗಿರ್ಬೋದು, ಇಲ್ಲಿಗೆ ನಿಮ್ಮ ಗಿರಿಜನರು ಪುನಃಸ್ಥಿತಿ ಆಗಕ್ಕೂ ಮುಂಚೆ ಯಾವ ಅರಣ್ಯ ವ್ಯಾಪ್ತಿನಲ್ಲಿ ಜೀವನ ನಡೆಸ್ತಾ ಇದ್ರಿ,
ಹ್ಞೂ
ಹ್ಞೂ,
ಅಲ್ಲಿನ ಜೀವನಕ್ಕೆ ಹೇಗಿತ್ತು, ಇಲ್ಲಿಗೆ ಯಾವಾಗ ಪುನಃಸ್ಥಿತಿ ಆದ್ರಿ, ಅಲ್ಲಿಂದ ಇಲ್ಲಿಗೆ ಬಂದಂದಾಗ ಸಂದರ್ಭದಲ್ಲಿ ಎಷ್ಟೆಲ್ಲ ಜೀವನ ಶೈಲಿಯಲ್ಲಿ ಬದಲಾವಣೆ ಆಯಿತು, ಎಷ್ಟೆಲ್ಲ ಸವಾಲುಗಳು ಎದುರಾಯಿತು, ಆ
ಆಯಿತು,
ಹ್ಞೂ
ಸವಾಲುಗಳನ್ನೇ ಮೆಟ್ಟಿ ನಿಂತು ಇಷ್ಟು ವರ್ಷಗಳ ಕಾಲ ಯಾವ ರೀತಿ ಜೀವನವನ್ನು ನಡೆಸ್ಕೊ ಬಂದ್ರಿ, ಇನ್ನೂ ಯಾವ ರೀತಿಯ ಸೌಲಭ್ಯಗಳು ತಮಗೆ ಸಿಕ್ಕಿಲ್ಲ, ಆ ಸೌಲಭ್ಯಗಳು ಹಕ್ಕುಗಳು ಸಿರೋ ನಿಟ್ಟಿನಲ್ಲಿ ಸರ್ಕಾರ ಮತ್ತೆ ಸ್ಥಳೀಯ ಇಲಾಖೆಗಳು ಇನ್ನೂ ಯಾವ ರೀತಿಯಲ್ಲಿ ಎಚ್ಚೆತ್ಕೊಂಡು ತಮ್ಮ ಗಿರಿಜನರ ಕುರಿತು ಕಾಳಜಿ ವಹಿಸಿ ತಮ್ಮ ಜೀವನಕ್ಕೊಂದು ಅನುಕೂಲ ಮಾಡಿಕೊಡ್ಬೇಕಾಗಿದೆ ಅನ್ನೋ ಕುರಿತು, ತಮ್ಮ ಸಂಸ್ಕೃತಿ ಸಂಪ್ರದಾಯ ಆಚರಣೆಗಳ ಕುರಿತು ಹಲವಾರು ವಿಚಾರಗಳನ್ನು ತಮ್ಮ ಅನುಭವದ ಮುಖಾಂತರ ನಮ್ಮ ಕೇಳುಗರಿಗೆ ಈ ಎಲ್ಲಾ ವಿಚಾರಗಳ ಕುರಿತು ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ತಮ್ಮಿಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು.
ಹ್ಞೂ ಹ್ಞೂ
ನಮಸ್ಕಾರ.
ಸರಿ.
ನಮಸ್ಕಾರ.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಎನ್ಬೇಗೂರು ಗ್ರಾಮ ಪಂಚಾಯಿತಿಯ ಕೆಂಪನಹಾಡಿಯ ಕುರಿತು ಇಲ್ಲಿನ ಗಿರಿಜನರು ಹಾಗೂ ಇವರ ಸಂಸ್ಕೃತಿ ಸಂಪ್ರದಾಯ ಆಚಾರ ವಿಚಾರ ಹಾಗೂ ಅಭಿವೃದ್ಧಿಯ ಚಿಂತನೆಗಳ ಒಳಗೊಂಡಂತೆ ಹಲವಾರು ವಿಚಾರಗಳನ್ನು ತಮ್ಮ ಅನುಭವದ ಮುಖಾಂತರ ಮಾಹಿತಿಯನ್ನು ಹಂಚಿಕೊಂಡಂತವರು ಕೆಂಪನಹಾಡಿಯ ಹಾಡಿ ಅರಣ್ಯಕ್ಕೂ ಸಮಿತಿ ಅಧ್ಯಕ್ಷರಾದಂಥ ಶ್ರೀಯುತ ಕಾಳ ಅವರು, ಮತ್ತೋರ್ವರು ಕೆಂಪನ ಹಾಡಿಯ ಗಿರಿಜನ ಮುಖಂಡರಾದಂಥ ಶ್ರೀಯುತ ಮಾರ ಅವರು. ಇದಾಗಿತ್ತು ಇವತ್ತಿನ ನಮ್ಮ nangakadu nangajan ಕಾರ್ಯಕ್ರಮ. ಮತ್ತೆ ಮತ್ತೊಂದು nangakadu nangajan ಕಾರ್ಯಕ್ರಮದಲ್ಲಿ ಮತ್ತೊಂದು ಹಾಡಿಯ ಕುರಿತು ಅಲ್ಲಿನ ಸಂಪೂರ್ಣ ವಿವರದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಏ ಗಿಜ್ಗಲಕಿನ ಹಕ್ಕಿ ಮರಕ,
ಬಾರೆ ಗಿಜ್ಗಲೆ,
ಏ ಗಿಜ್ಗಲಕಿನ ಹಕ್ಕಿ ಮರಕ,
ಬಾರೆ ಗಿಜ್ಗಲೆ,
ಅದು ಕುಂತೋಡು ನೋಡುತ್ತದೆ, ಅದು ಕುಪ್ಪಳಿಸಿ ಹಾರುತ್ತದೆ, ಅದರ ಕೈಯೊಂದು ಮುರಿದೋಯ್ತು, ಅದರ ಕಾಲೊಂದು ಮುರಿದೋಯ್ತು.
ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ, ಬಾರೆ ಗಿಜ್ಗಲೆ.
ಲೇ ಲೇ ಲಾ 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 ಲಾ
ಲೇ ಲೇ ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.
ಪೊಯಂ ಪೊಯಂ ಪೊರಾಟೆ ಕುರುಬರ ಮಕ್ಕಳ ತೇಜ,
ಪೊಯಂ ಪೊಯಂ ಪರಾಟೆ ಕುರುಬರ ಮಕ್ಕಳ ತೇಜ,
ಕೂರನಿಗೆ ಬಾರ ಕೂರನಿಗೆ,
ಕೂರನಿಗೆ ಬಾರ ಕೂರನಿಗೆ.
ಹಾಡಿಲಿರೋ ಮಕ್ಕ ನಿಮ್ಮ ಕಾಲು ಯಾಕನೆ ಸಣ್ಣ,
ಹಾಡಲಿರೋ ಮಕ್ಕ ನಿನ್ನ ಕಾಲು ಯಾಕನೆ ಸಣ್ಣ,
ಕಾಡಲ್ಲಿರೋ ಆನೆ ನಿಮ್ಮ ಹೊಟ್ಟೆ ಯಾಕನೆ ದಪ್ಪ,
ಕಾಡಲಿರೋ ಆನೆ ನಿಮ್ಮ ಹೊಟ್ಟೆಯ ಕಡೆ ದಪ್ಪ,
ಕೆರೆಯಲ್ಲಿರೋ ಕಪ್ಪೆ ನಿನ್ನ ಮೂಗು ಯಾಕನೆ ಅಪ್ಪೆ. ಪೊಯಂ ಪೊಯಂ ಪೊರಾಟೆ ಕುರುಬರ ಮಕ್ಕಳ ತೇಜ,
ಪೊಯಂ ಪೊಯಂ ಪೊರಾಟೆ ಕುರುಬರ ಮಕ್ಕಳ ತೇಜ,
ಕೂರನಿಗೆ ಬಾರ ಕೂರನಿಗೆ,
ಕೂರನಿಗೆ ಬಾರ ಕೂರನಿಗೆ.
ಸೊಪ್ಪಿಗೆ ಹೋದವ ಬಂದಿಲ್ಲ ಕಣೆ,
ಲೇಲ ಮಾಲೇಲ,
ಸಂತೆಗೆ ಹೋದವ ಬಂದಿಲ್ಲ ಕಣೆ,
ಲೇಲ ಮಾಲೇಲ,
ನೀರಿಗೆ ಹೋದವ ಬಂದಿಲ್ಲ ಕಣೆ.
ಲೇಲ ಮಾಲೇಲ,
ಲೇ ಲೇ ಲಾ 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 ಲಾ
ಲೇ ಲೇ ಲಾ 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 ಲಾ
ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ ಲಾ.
ಲಾ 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 ಲಾ.